ಸ್ನೇಹಿತರೆ, ಶರಣ ಬಂಧುಗಳೇ, ಸಾಧಕರ ಜೊತೆ ಜೊತೆಯಲ್ಲಿ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾಗತ. ನಮ್ಮೊಂದಿಗಿದ್ದಾರೆ ಶ್ರೀಮತಿ ಜಿ ಮನೋರಮಾ ಅವರು. ತಾವು ವಿದ್ಯಾರ್ಥಿಗಳಲ್ಲಿ ಸರಳ ಅಧ್ಯಯನ ತಂತ್ರಗಳು ಅನ್ನುವಂಥ ಪುಸ್ತಕ ಬರಿತೀರಿ. ಮೊದಲು ಕನ್ನಡದಲ್ಲಿ ಬರಿತೀನಿ, ಆನಂತರ ಅದಕ್ಕೆ ಇಂಗ್ಲೀಷ್ನಲ್ಲಿ ಬಹಳಷ್ಟು ಡಿಮ್ಯಾಂಡ್ ಬರುತ್ತೆ, ಅದನ್ನು ತಾವು ಇಂಗ್ಲೀಷಿಗೆ ಬರಿತೀರಿ. ಅದ್ರ ಜೊತೆ ಕೈಲಾಸ ಮಾನಸರೋವರ ಯಾತ್ರಾ ಮತ್ತು ಪಿರಮಿಡ್ ಯಾತ್ರೆಗಳ ಒಂದು ಕಥನವನ್ನು ಸಹ ಬರೆದಿದ್ದೀರಿ. ಜೊತೆಗೆ ವಿಡಿಯೋ ಸಿಡಿಗಳಿಗೆ ತಾವು ಧ್ವನಿಯನ್ನು ನೀಡ್ತೀರಿ, ಆಧ್ಯಾತ್ಮಿಕ ಸಂಚಿಕೆಗಳನ್ನು ಹೊರತರ್ತೀರಿ ಮತ್ತು ಪತ್ರಿಕೆಗಳಲ್ಲಿ, ಮಾಸ ಪತ್ರಿಕೆಗಳಲ್ಲಿ 100ಕ್ಕೂ ಹೆಚ್ಚು ಲೇಖನಗಳು ತಮ್ಮದು ಪ್ರಕಟ ಆಗಿದೆ. ಇದು ಏನಪ್ಪ ಅಂದರೆ ನನಗೆ ಆಶ್ಚರ್ಯ ಅಂತಿರುವಂಥದ್ದು, ಬರಹಕ್ಕೂ ತಾವು ಹೋಗೊಡ್ತೀರಿ, ನಿರಂತರವಾಗಿ ಬರವಣಿಗೆಯೂ ಸಹ ತಮ್ಮಲ್ಲಿ ಇದೆ. ಈ ಕೈಲಾಸ ಮಾನಸರೋವರ ಯಾತ್ರಾ ಮತ್ತು ಪಿರಮಿಡ್ ಯಾತ್ರಾ, ಇದ್ರ ಬಗ್ಗೆ ಒಂದಷ್ಟು ಹೇಳಿ ಮೇಡಮ್.
ನಾನು 1997ನೇ ಇಸ್ವಿ ಏಪ್ರಿಲ್ 17ನೇ ತಾರೀಕು ಸುಮಾರು ಔಷಧೇತರ ಚಿಕಿತ್ಸಾ ಪದ್ಧತಿಗಳು ಕಲ್ತಾಗಿತ್ತು.
ಹ್ಮ್ ಹ್ಮ್
ಸುಭಾಷ್ ಪತ್ರಿಗಳು ಅಂತ ಬರ್ತಾ ಇದ್ದಾರೆ ಆಂಧ್ರದಿಂದ. ಅಲ್ಲೊಂದು ಧ್ಯಾನ ಶಿಬಿರ ಇದೆ, ಅಟೆಂಡ್ ಮಾಡಿ ಅಂತ. ಒಬ್ರು ಇನ್ಕಮ್ ಟ್ಯಾಕ್ಸ್ ಕಮಿಷನರು ನಮ್ಮ ಜೊತೆ ಕಾಸ್ಮಿಕ್ ಹೀಲಿಂಗ್ ಕಲ್ತಿದ್ದವರು. ಅಯ್ಯೋ, ನಾವು ಕಲ್ತಿರೋದು ಎಷ್ಟೊಂದು ಕಲ್ತಾಗಿದೆ, ಇನ್ನು ಹೊಸದೇನು ಕಲ್ತ್ಕೊಳ್ಳೋದು, ಸಾಕು ನನಗೆ. ಇಲ್ಲ ಇಲ್ಲ, ನೀವು ಕಲ್ತ್ರೆ ಇಡೀ ಪ್ರಪಂಚಕ್ಕೆ ಕೊಡ್ತೀರಾ, ನೀವೇನು ಕಲ್ತರೋ ಅದನ್ನ ನಿಮ್ಗೆ ಇಟ್ಕೊಳ್ಳಲ್ಲ, 4 ಜನಕ್ಕೆ ಕೊಡಬೇಕು ಅಂತ ಕೊಡ್ತೀರಾ. ಇದು ಇವ್ರ ಬಗ್ಗೆ ಬಹಳ ಬಂದಿದೆ ಪೇಪರಲ್ಲಿ, ಮ್ಯಾಗಝೈನ್ಸಲ್ಲಿ. ಆಂಧ್ರಕ್ಕೆ ನಾ ಹೋಗಿದ್ದಾಗ ಇವ್ರ ಬಗ್ಗೆ ಬಹಳ ಪ್ರಚಾರ ನೋಡಿದ್ದೆ. ಅವರೇ ಬರ್ತಾ ಇದ್ದಾರೆ, ಇಲ್ಲಿ ಬಂದಾಗ ನೀವು ಬರದೇ ಇರಬೇಡಿ, ಬನ್ನಿ ಅಂತ ಕರ್ಕೊಂಡು ಹೋದ್ರು. ಅಲ್ಲಿ ಹೋಗಿ ನಾನು ಒಂದು ದಿವಸದ ಶಿಬಿರ 4 ಸಲ ಧ್ಯಾನಕ್ಕೆ ಕೂಡಿಸಿದ್ರು. ಮೊದಲನೇ ಸಲ ಧ್ಯಾನಕ್ಕೆ ಕೂಡಿಸ್ಬಿಟ್ಟು ಅನುಭವಗಳೇನು ಅಂದರೆ ಏನು ಅಂತ ಗೊತ್ತಾಗ್ಲಿಲ್ಲ. ಅದಕ್ಕೆ ಮುಂಚೆ ನಾನು twin heart meditation, ultraviolet meditation ಇವೆಲ್ಲ ಬಹಳಷ್ಟು ಕಲ್ತಿದ್ದೆ ನಾನು. ಇದು ಬರೀ ಉಸಿರು ನೋಡೋದು ಅಂತ ಹೇಳ್ತಾರಲ್ಲ, ಇಷ್ಟರೊಳಗಡೆ ಏನಿದು ಏನಾಗ್ಬಿಡುತ್ತಾ ಅನ್ನೋ ಥರ ನನಗೂ ಮನಸ್ಸಲ್ಲಿತ್ತು, ಬೇರೆಯವ್ರಿಗಿರೋ ಹಾಗೆ.
ಹ್ಮ್
ಎರಡನೇ ಸಲ ಧ್ಯಾನ ಭಾಳ ಚೆನ್ನಾಗಿ ಕೂಡ್ತು. ಮೂರನೇ ಸಲಕ್ಕೆ ಒಳ್ಳೆ ಅಶರೀರವಾಣಿ, ದೇಹಾತೀತ ಅನುಭವಗಳಾಗೋಯ್ತು. ಅವ್ರು ಓಕೆ ಅಂತ ಹೇಳಿ ಎಲ್ಲರನ್ನ ಎಬ್ಸರು ನಂಗೆ ಹೇಳಕ್ಕಾಗ್ತಾ ಇಲ್ಲ, ಅಷ್ಟು ಒಳ್ಳೊಳ್ಳೆ ಅನುಭವ ಆಯ್ತು.
ಹ್ಮ್ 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 ಹ್ಮ್
ಆವಾಗ ಇದ್ರಲ್ಲಿ ಏನೋ ಒಂದು ವಿಶೇಷತೆ ಇದೆ ಅನ್ನೋದು ನನಗೆ ಅರ್ಥ ಆಯ್ತು. ಆಮೇಲೆ ಅವರನ್ನ ಹೋಗಿ ನಾನು ಕೇಳಿದೆ, ನನಗಾಗಲೇ 4 ಆಪ್ರೇಷನ್ ಆಗಿದೆ, 5ನೇ ಆಪ್ರೇಷನ್ಗೆ ರೆಡಿ ಇದೆ, ಆದರೆ ನಂಗೆ ಹೋಗೋಕ್ಕಾಗ್ತಾ ಇಲ್ಲ, ನನಗೆ ನೋವು ತಡ್ಕೊಳಕ್ಕಾಗಲ್ಲ, ನಿಮ್ಮ ಧ್ಯಾನದಲ್ಲಿ ಕಾಯಿಲೆ ವಾಸಿ ಆಗುತ್ತೆ ಅಂತೀರಲ್ಲ, ಆಗುತ್ತಾ ಅಂತ ಕೇಳಿದೆ ಗುರುಗಳನ್ನೇ.
ಹ್ಮ್
ಗುರುಗಳು please go and meditate first ಅಂದರು.
ಹ್ಮ್
ಟೀ ಬ್ರೇಕಲ್ಲಿ ತಿರುಗಿ ಹೋಗ್ಬಿಟ್ಟು, ಅಲ್ಲ ಸರ್, ದೈಹಿಕವಾಗಿ ಏನೋ ಆರ್ಗನ್ನೇ ತೆಗೆದುಹಾಕ್ಬೇಕು ಅಥವಾ ರಿಪೇರ್ ಮಾಡಬೇಕು ಅನ್ನುವಂಥದ್ದು ನಿಮ್ಮ ಧ್ಯಾನದಲ್ಲಿ ಸರಿ ಹೋಗುತ್ತಾ ಅಂದೆ. ಜೋರಾಗಿ ಕಿರ್ಚಿ ಹೇಳ್ಬಿಟ್ರು, ಫಸ್ಟ್ ನೀವು ಹೋಗಿ ಧ್ಯಾನ ಮಾಡು, ಕೂತ್ಕೊಂಡು ಪ್ರಶ್ನೆ ಕೇಳೋದಲ್ಲ, ಫಸ್ಟ್ do it ಅಂದರು. ಅಯ್ಯೋ, ಎಲ್ರ ಮುಂದೆ ನನಗೆ ಎಷ್ಟು ಜೋರಾಗಿ ಹೇಳ್ಬಿಟ್ರು, ನಾನು ಮಾಡೇ ಬಿಡ್ತೀನಿ, ಯಾರು ಆಗುತ್ತಾ ನಾನು ನೋಡೇ ಬಿಡ್ತೀನಿ ಅಂತ. ಆವತ್ತೇ ಮನೆಗೆ ಬಂದವಳು ರಾತ್ರಿ ಊಟ ಮಾಡಲಿಲ್ಲ, ಧ್ಯಾನ ಕೂತ್ಕೊಂಡ್ಬಿಟ್ಟೆ. ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಆಯಿತು. ಅವ್ರೇನು ಚಕ್ರಗಳಿರುತ್ತೆ, ಎನರ್ಜಿ ಅಂತ ಹೇಳ್ತಾರೋ, ನಂದೇ ಒಂದು ದೇಹ ನನ್ನ ಎದುರುಗಡೆ ಇತ್ತು, ಅಲ್ಲಿ ಆಗ್ತಾ ಇರೋದೆಲ್ಲ ಕಾಣಿಸ್ತು.
ಆಗ ನನಗೆ ನಾನು ಸ್ವಲ್ಪ ಏನೋ ಮೂವ್ ಮಾಡಿದ್ರೆ ಅದು ಮೂವ್ ಆದಂಗೆ ಆಯಿತು.
ಹ್ಮ್ ಹ್ಮ್.
ಓ, ಏನೋ ಇದ್ರೊಳಗಡೆ ಎನರ್ಜಿ ಇದೆ. ಸುಳ್ಳು ಹೇಳಕ್ಕೆ ಬುದ್ಧ ಜ್ಞಾನೋದಯನ ಪಡ್ಕೊಳ್ಳೋಕ್ಕೆ ಅಳವಡಿಸ್ಕೊಂಡಂಥ ಧ್ಯಾನ ವಿಧಾನನೇ ಆನಾಪಾನಸತಿ. ಅದರದ ಮುಂದಿನ ಒಂದು ಹಂತದ ಧ್ಯಾನ ವಿಪಸ್ಸನ ಧ್ಯಾನ. ಸೊ ಸುಭಾಷ್ ಪತ್ರಿಗಳು ಹೇಳ್ತಾ ಇದ್ದದ್ದೆಲ್ಲ, ಅವರು ಆಧ್ಯಾತ್ಮಿಕ ಕಾನ್ಸೆಪ್ಟ್ಸ್ ಕೊಡ್ತಾ ಇದ್ದಿದ್ದು ಎಲ್ಲ ತುಂಬಾ ಚೆನ್ನಾಗಿತ್ತು. ಅದರಿಂದ ನಂಗೆ ಆಧ್ಯಾತ್ಮ ಸುಮಾರು ಹೊಸ ವಿಚಾರಗಳು ಗೊತ್ತಾಯಿತು. ಅವರು ಕೈಲಾಸ ಮಾನಸರೋವರ ಯಾತ್ರೆಗೆ ಪ್ರತಿ ವರ್ಷ ಆಯೋಜಿಸ್ತಾ ಇದ್ರು. ಅವರು ಆಯೋಜಿಸಿದಾಗ ನನ್ಗೆ ಹೋಗೋಕ್ಕೊಂದು ಅವಕಾಶಗಳು ಆಗ್ತಾ ಇರ್ಲಿಲ್ಲ. ಆದ್ರೆ ಹೋಗ್ಲೇಬೇಕು ಅಂತ ಅವ್ರು ಹೇಳಿದ್ರು. ನೀವು ಮನುಷ್ಯರಾಗಿದ್ದವರು, ನೀವೇನಾರ ಧ್ಯಾನಿಗಳು ಅಂತ ಆಗಿದ್ರೆ, ನೀವು ನಿಜವಾದ ಧ್ಯಾನಿಗಳಾಗಿದ್ರೆ ಕೈಲಾಸ ಮಾನಸ ಸರೋವರಕ್ಕೆ ಹೋಗಿ ಧ್ಯಾನ ಮಾಡ್ಬೇಕು ಅಂದ್ರು. ಮನ್ಸಲ್ಲಿ ಕುಳ್ಕೊಂಡ್ಬಿಡ್ತು. ಸರಿ, ಹೋಗಿ ಟೆಸ್ಟ್ ಮಾಡಿಸ್ದೆ ಎಲ್ಲ ಒಂದ್ಸಲ. ಅದಕ್ಕೆ ಪಾಸ್ಪೋರ್ಟ್ ಆಯ್ತು. ಹೆಲ್ತ್ ಚೆಕಪ್ಪಿಗೆ ಹೋದಾಗ 430 ಡಯಾಬಿಟೀಸು.
ಯಾವಾಗ ಮೇಡಮ್ ಇದು?
2004.
2004. ಇಷ್ಟು ವರ್ಷ, ಅಷ್ಟು ವರ್ಷಗಳ ಹಿಂದೆನೇ ಅಷ್ಟು ಶುಗರ್ ಇತ್ತು ತಮಗೆ?
ಗೊತ್ತಾಗಿದೆ ಅವತ್ತು.
ಹ್ಮ್ ಹ್ಮ್.
ಕೈಲಾಸ ಮಾನಸ ಸರೋವರಕ್ಕೆ ಹೋಗಕ್ಕೆ ಮುಂಚೆ ಮೆಡಿಕಲ್ ಸರ್ಟಿಫಿಕೇಟ್ ಮಾಡಿಸಿ ಹೋಗ್ಬೋದು ಅಂತ ಲೆಟರ್ ತಗೋಬೇಕು. ಅದಕ್ಕೆ ಅಂತ ಚೆಕ್ ಮಾಡ್ಸೋಕ್ರೆ 430 ಶುಗರು. ನಾ ಚೆನ್ನಾಗಿ ಧ್ಯಾನ ಮಾಡ್ತೀನಿ, ನಂಗೆ ಯಾವುದೂ ಸಿಂಪ್ಟಮ್ಸೇ ಇಲ್ಲ, ಒಟ್ಟಲ್ಲಿ ಅಷ್ಟೊಂದು ಶುಗರ್. ಅವ್ರು ನೀವು ಹೋಗೋಕ್ಕಾಗಲ್ಲ, ಹೋಗಬೇಡಿ ಅಂದ್ಬಿಟ್ರು ಡಾಕ್ಟ್ರು. ಇದೇನಪ್ಪ ಹೇಗಾಯ್ತು? ನಾನು ಹೇಳ್ದೆ, ಇಲ್ಲ ಇಲ್ಲ, ನಾನು 65,000 ರೂಪಾಯಿ ಕೊಟ್ಟೆಲ್ಲ ಬುಕ್ ಮಾಡಿಬಿಟ್ಟಿದ್ದೀನಿ, ದಯವಿಟ್ಟು ಏನು ಔಷಧಿ ಕೊಡ್ತೀರೋ ಕೊಡಿ, ನಾನು ತಗೊಳ್ತೀನಿ, ನಂಗೆ ಹೋಗಲೇಬೇಕು ಅಂತ. ಸರಿ, ಪತ್ರಿ ಸರ್ಗೂ ತಿಳಿಸಿದ್ವಿ. ಅವ್ರಿಗೆ ಲಿಸ್ಟ್ ಹೋಯ್ತು ಯಾರ್ಯಾರು ಹೋಗ್ತಾ, ಎಲ್ಲ 24 ಜನನು ಧ್ಯಾನಿಗಳ ಗುಂಪೆ. ಸೊ ನೇಪಾಳಕ್ಕೆ ಹೋಗೋಕ್ಕೆ ಬೆಂಗಳೂರು ಏರ್ಪೋರ್ಟ್ಗೆ ಸುಭಾಷ್ ಪತ್ರಿಗಳು ನಮ್ಮ ಗುರುಗಳು ಬಂದಿದ್ರು. ಅವರನ್ನ ಕೇಳಿದ್ವಿ, ಈ ಥರ ನೀವು ಹೇಳ್ತಾ ಇದ್ರಿ ಯಾವಾಗ್ಲೂ ಈ ಥರ ಕೈಲಾಸ ಮಾನಸ ಸರೋವರಕ್ಕೆ ನೀವು ನಿಜವಾದ ಧ್ಯಾನಿಗಳಾದ್ರೂ ಹೋಗ್ಲೇಬೇಕು ಅಂತ, ಅದಕ್ಕೆ ಹೋಗಕ್ಕೆ ಡಿಸೈಡೇ ಮಾಡಿಬಿಟ್ಟೆ ಅಂತ. ಏನು ಮಾಡಬೇಕು ಅಲ್ಲಿಗೆ ಅಂತ. ಬೆಟರ್ don't eat ಅಂದರು.
ಹ್ಮ್.
ಅಲ್ಲಿ ಏನು ಮಾಡಬೇಕು ನಾವು ಧ್ಯಾನ ಅಂತಂದ್ರೆ eat less, better don't eat ಅಂದರು. ಅದು ನನ್ನ ತಲೆಯಲ್ಲಿ ಕೂತ್ಕೊಂಡ್ಬಿಡ್ತು. ನೇಪಾಳ ತಲುಪಿ ನಾವು ಅದ್ರ ಮಾನಸರೋವರ ಕಡೆಗೆ ಹೋಗ್ತಾ 6 ದಿನ ನಾನೇನು ತಿನ್ಲೇ ಇಲ್ಲ.
ಒಂದು ಚೂರು ಏನೂ ತಿನ್ನಲಿಲ್ಲ?
ಇಲ್ಲ, ಬೆಟರ್ don't eat ಅಂದ್ರಲ್ವಾ ಗುರುಗಳು ಹೇಳಿದ್ಮೇಲೆ ಅದ್ರಲ್ಲಿ ಏನೋ ಅರ್ಥ ಇರುತ್ತೆ ಅಷ್ಟೇ.
ರಿಯಲಿ? ಹಾಂ.
ತಿನ್ಲಿಲ್ಲ. ನಮ್ಮನೆಯವ್ರು ಮಾತ್ರ ಎಲೆಕ್ಟ್ರಾಲು ಅಂಥದ್ದೆಲ್ಲ ತಗೊಂಡು ನನಗೆ ನೀರಲ್ಲಿ ಹಾಕಿ ಇದು ಹಾಕಿ ಕುಡಿಸಿದ್ರೆ ಅದಾಗೋಯ್ತು. ಮಾರನೇ ದಿನ ಮಾನಸರೋವರದಲ್ಲಿ ಸ್ನಾನ ಮಾಡೋದು, ಬಟ್ಟೆ ಹಾಕೊಂಡು ಕೈಗೆ ಜೋಡಿಸಿ ಕೂತ್ಕೊಂಡು ಧ್ಯಾನಕ್ಕೆ ಕೂತ್ರೆ ಮುಗ್ದೋಯ್ತು. ಏನು ಒಳ್ಳೆ ಥರ್ಡ್ I open ಆಗೋಯ್ತು ನನಗೆ. ಪರಿಕ್ರಮ ಹೋಗಕ್ಕಾಗ್ಲಿಲ್ಲ. ಆದರೆ ಧ್ಯಾನದಲ್ಲಿ ಕೂತ್ಕೊಂಡು ಇವರೆಲ್ಲ ಏನು ಪರಿಕ್ರಮ ಮಾಡ್ಕೊಬಂದ್ರು ಅಷ್ಟು ನಾನು ನೋಡ್ಕೊಂಡು ಬಂದಾಗಿತ್ತು. ನಮ್ಮ ಮನೆಯವ್ರಿಗೆ ನನ್ನನ್ನು ನೋಡ್ಕೊಳ್ಳೋಕ್ಕೋಸ್ಕರ ನಮ್ಮ ಗ್ರೂಪ್ ಲೀಡರ್ ಕಳಿಸ್ಲಿಲ್ಲ ಪರಿಕ್ರಮಕ್ಕೆ. ನಿಮ್ಮ ಅವರು ಇದು ಆಹಾರ ತಗೊಂಡಿಲ್ಲ, ನಾವು ಕಳ್ಸಲ್ಲ ಅಂದ್ಬಿಟ್ರು. ನಮ್ಮ ಮನೆಯವ್ರಿಗೆ ಇಬ್ರು ಒಳ್ಳೆ ಧ್ಯಾನಿಗಳು. ನಾವು ಶಿವನೇ ಬಲಗೈಯಲ್ಲಿ ಕೈ ಹಿಡ್ಕೊಂಡು ಬೆಟ್ಟ ಹಿಡ್ಕೊಂಡು ಪೂರ್ತಿ ಪರಿಕ್ರಮ ಮಾಡ್ಕೊಂಡು ಯಾಕೆ ಬೇಜಾರು ಮಾಡ್ಕೋತೀಯ, ಆಯ್ತಲ್ಲ ಕೂತ್ಕೊ ಅಂತ ಅವ್ರಿಗೂ ಆಯ್ತು.
ನೇಪಾಳ ವಾಪಸ್ 6 ದಿನ ಆದ್ಮೇಲೆ ತಲುಪೋವರೆಗೂ ನನ್ಗೆ ಇಲ್ಲಿ ಇಷ್ಟು ದಪ್ಪ ನೀಲಿಯಾಗೇನೋ ಒಂದು ಬಲ್ಬ್ ಇದ್ದಂಗೆ ಕಣ್ಮುಚ್ಚಿದ್ರು ಪ್ರತಿಯೊಂದು ಒಂದು ಸಣ್ಣ ಸೂಕ್ಷ್ಮದ್ದು ನನಗೆ ಕಾಣುತ್ತೆ. ಥರ್ಡ್ I ಅಂತೇನು ಹೇಳ್ತಾರೋ ಅದು, ಆ ಥರದ ಒಂದು ಒಳ್ಳೆ ಒಂದು ಅನುಭವ ಆಯಿತು. ಹಾಗಾಗಿ ಅಲ್ಲಿಂದ ಬಂದ ಮೇಲೆ ನಾನು ಹೋಗಿ ಮಾನಸ ಸರೋವರದ ತೀರ್ಥ ಅಂತ ಶಿವಮೊಗ್ಗದ ನಾವಿಕಾ ಶ್ರೀನಿವಾಸನ್ ಪ್ರಧಾನ ಸಂಪಾದಕರಾಗಿದ್ದರು. ಅವ್ರಿಗೆ ಹೇಳಿದೆ, ಸರ್ ತೀರ್ಥ ತಂದೆ, ನಿಮ್ಮ ತೀರ್ಥ ನನಗೆ ಬೇಕು, ಆದರೆ ಹೋಗಿ ಬಂದವರು ನೀವು ಒಳ್ಳೆ ವಾಗ್ಮಿ, ಏನು ಚೆನ್ನಾಗಿ ಮಾತಾಡ್ತೀರಾ ನೀವು, ದಯವಿಟ್ಟು ಫಸ್ಟ್ ನೀವು ಯಾತ್ರಾ ಕಥನ ಬರೀರಿ, 10 ಜನಕ್ಕೆ ಅದರದ್ದು ಗೊತ್ತಾಗ್ಲಿ ಏನು ಅಂತ ಅಂದ್ರು.
ಹ್ಮ್ ಹ್ಮ್
ಹಾಗಾಗಿ ನಾವು ಸುಭಾಷ್ ಪತ್ರಿಗಳಿಂದ ಹೆಚ್ಚು ಆಧ್ಯಾತ್ಮ ಅಥವಾ ಅನುಭವ ಪಡ್ಕೊಳ್ಳೋಕೆ ಸಾಧ್ಯ ಆಗಿದ್ದು ಯಾಕೆ ಅಂದ್ರೆ, ಇಡೀ ಕರ್ನಾಟಕದಲ್ಲಿ ಅವರು ತೆಲುಗು ಮತ್ತೆ ಇಂಗ್ಲಿಷ್ ಮಾತ್ರ ಬರ್ತಿತ್ತು ಉಪನ್ಯಾಸ ಕೊಡೋರು. ನಾನು ಪಕ್ಕದಲ್ಲಿ ಕೂತ್ಕೊಂಡು ಅವ್ರು ಏನು ಇಂಗ್ಲೀಷಲ್ಲಿ ಮಾತಾಡ್ತಾರೋ ಅದಕ್ಕೆ ನಾನು ಕನ್ನಡಕ್ಕೆ ಆ ಕ್ಷಣನೇ ಒಂದೊಂದು ವಾಕ್ಯ ಒಂದೊಂದು ಪ್ಯಾರ ಆದ ತಕ್ಷಣ ತರ್ಜುಮೆ ಮಾಡಕ್ ಹೋಗ್ತಿದ್ದೆ. ಹಾಗಾಗಿ ನನಗೆ ಗುರುಗಳು ನೀ ಬೆಟರ್ don't eat ಅಂತ ಹೇಳಿದ್ದೆ ನನಗೆ ಉದ್ದೇಶಪೂರ್ವಕವಾಗಿ ಹೇಳಿದ್ದಾರೆ ಅಂತ ನಾನು ಬಿಟ್ಟೆ, ನಂಗೆ ಬೇಕಾಗ್ಲೂ ಇಲ್ಲ.
ಹ್ಮ್
ಅದರಿಂದ ನನ್ನ ಥರ್ಡ್ I open ಆಯಿತು. ಪ್ರವಾಸ ಕಥನ ನಾ ಪರಿಕ್ರಮ ಮಾಡದೇ ಇದ್ರೂ ಅನುಭವ ಆಯಿತು. ಇದು ಬರ್ದೆ. ಮತ್ತೆ ಎಲ್ಲ ಕರೆಕ್ಟಾಗಿ ಟೂರಿಗೆ ಕರ್ಕೊಂಡು ಹೋಗೋರು ಎಲ್ಲ ಇನ್ಫಾರ್ಮೇಶನ್ ಕೊಟ್ಟಿರಲ್ಲ. ಹಾಗಾಗಿ ಡಯಮಾಕ್ಸ್ ಅಂತ ಒಂದು ಮಾತ್ರೆ ಇರುತ್ತೆ. ಆ ಮಾತ್ರೆ ತಗೊಂಡ್ರೆ ತಲೆನಲ್ಲಿ ಒತ್ತಡ ಆಗಲ್ಲ, ಈ ಆಲ್ಟಿಟ್ಯೂಡ್ ಸಿಕ್ನೆಸ್ ಅಂತ ಏನ್ ಬರುತ್ತೋ ಅದಾಗಲ್ಲ.
ಹೌದು ಹೌದು.
ಅದನ್ನ ನಮಗೆ ಗೈಡೆನ್ಸ್ ಕೊಟ್ಟಿರ್ಲಿಲ್ಲ.
ಹ್ಮ್
ಸೊ ನಾವು ಏರೋಪ್ಲೇನಲ್ಲಿ ವಾಪಸ್ ಬರ್ತಾ ಅಲ್ಲಿ ಬುಕ್ಲೆಟ್ ಓದಿದಾಗ ಗೊತ್ತಾಯ್ತು. ಸೊ ಅದನ್ನ ನಾನು ನನ್ನ ಯಾತ್ರಾ ಕಥನದಲ್ಲಿ ಪುಸ್ತಕದಲ್ಲಿ ಬರೆದು ಈ ಥರದ ದಿನಕ್ಕೊಂದು ತಗೊಳ್ಳಿ, ಹೈಯರ್ ಆಲ್ಟಿಟ್ಯೂಡ್ಗೆ ಮತ್ತೆ ಅಕ್ಲಮಟೈಸೇಷನ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಮಾಡಿದ್ರಿಂದ ತುಂಬಾ ಜನ ಇವತ್ತಿಗೂ ಆ ಪುಸ್ತಕಗಳು ತಗೊಂಡು ಹೋಗ್ತಾರೆ. ಆಮೇಲೆ ಒಂದು CD ನಾವೆಲ್ಲ ನೋಡ್ಕೊಂಬಂದಿದ್ದ ನಾವು CD ಯಾಕೆ ತರಬಾರ್ದು ಅಂತ ಕೇಳಿದ್ರು.
ಹ್ಮ್
ಸೊ ನಾವು CD ಕೊಟ್ಟು ಆ ಸಿಡಿಗೆ ಧ್ವನಿನೂ ನಾನೇ ಕೊಟ್ಟೆ.
ಹ್ಮ್ ಹ್ಮ್
ಅದಾದ್ಮೇಲೆ ಉಚಿತವಾಗಿ ಕುವೆಂಪು ರಂಗಮಂದಿರದಲ್ಲಿ ಇಡೀ ಶಿವಮೊಗ್ಗ ನೋಡೋದಕ್ಕೆ ಅವಕಾಶ ಮಾಡಿ ಇದು ವಿಡಿಯೋ ಪ್ಲೇಯರ್ ತಗೊಂಬಂದು ಹಾಕಿ ಅದು ಕೊಟ್ಟೆ. ಹಾಗಾಗಿ ನನಗೇನೇನು ಸಿಗುತ್ತೋ ಸಮಾಜಕ್ಕೆ ಅದನ್ನ ನಾನು ವಾಪಸ್ ಕೊಡಬೇಕು, ನನಗೇನು ಅನುಭವ ಸಿಗುತ್ತೋ ಅದನ್ನ ಕೊಡಬೇಕು. ಸುಭಾಷ್ ಪತ್ರಿಗಳ ಜೊತೆ ಅವರ ಧ್ಯಾನ 97 ಕಲ್ತ ಮೇಲೆ ನನಗೆ ಮೈಗ್ರೇನ್ ಹೆಡ್ಡೇಕ್ ಇತ್ತು, ಕೊನಾರಿಲ್ ಅನ್ನೋದು, ಡಾರ್ಟ್ ಅನ್ನೋದು 4-4 ಮಾತ್ರೆ ತಗೋತಾ ಇದ್ದವಳು. ಈ ಆನಾಪಾನಸತಿ ಧ್ಯಾನ ಮಾಡಕ್ ಶುರು ಮಾಡದ್ಮೇಲೆ ಒಂದ್ ವರ್ಷದಲ್ಲಿ ಹೋಗಿರೋ ತಲೆನೋವು ಇವತ್ತಿನವರೆಗೂ 20 ವರ್ಷ ಆದ್ರೂ ನಂಗೆ ತಲೆನೋವಿಲ್ಲ.
ಸ್ನೇಹಿತರೆ, ಶರಣ ಬಂಧುಗಳೇ, ಕೇಳಿದ್ರಲ್ಲ, ಮನೋರಮ ಅವರು ಮಾನಸ ಸರೋವರಕ್ಕೆ ಹೋಗಬೇಕು ಅಂತ ನಿಶ್ಚಯ ಮಾಡ್ತಾರೆ. ಗುರುಗಳು ಹೇಳ್ತಾರೆ, don't eat, ಏನು ತಿನ್ನಬೇಡ ಅಂತ. 6 ದಿನಗಳ ಕಾಲ ಅತ್ಯಂತ ಏನೋ ಒಂದು ನೀರನ್ನು ಕುಡ್ಕೊಂಡು ಅದಕ್ಕೇನೋ ಒಂಚೂರು ಪೌಡರ್ ಎಲ್ಲ ಹಾಕ್ಕೊಂಡು ಅದರಲ್ಲಿ ಮಾನಸ ಸರೋವರ ಯಾತ್ರೆ ಅಂತಹ ಕಠಿಣವಾದಂತಹ ಯಾತ್ರೆಯನ್ನು ಮುಗಿಸ್ಕೊಂಡು ಬರ್ತಾರೆ.
ಬರೀ ನೀರು, ಎಲೆಕ್ಟ್ರಾಲ್ ಹಾಕಿ ಕೊಡ್ತಾ ಇದ್ರು.
ಆಗ ಅವರಿಗೆ 430 ಶುಗರ್ ಲೆವೆಲ್ ಇರುತ್ತೆ. ಅದು ಸಕ್ಸಸ್ಫುಲ್ಲಾಗಿ ಹೋಗಿ ಆರೋಗ್ಯವಾಗಿ ಹೋಗಿ ಆರೋಗ್ಯವಾಗಿ ಬರ್ತಾರೆ. ಅಲ್ಲಿಂದ ಇಲ್ಲಿವರೆಗೂ ಸುಮಾರು 15-16 ವರ್ಷಗಳನ್ನು ಕಳೆದರೂ ಸಹ ಅತ್ಯಂತ ಆರೋಗ್ಯಪೂರ್ಣವಾದಂಥ ನೀವೇ ನೋಡ್ತಿರ್ಬೋದು ಅವರ ಧ್ವನಿಯಲ್ಲಿ ಎಂಥ ಕಾನ್ಫಿಡೆನ್ಸ್ ಇದೆ, ಅವರ ಬಾಡಿ ಲ್ಯಾಂಗ್ವೇಜು ಮತ್ತು ಒಂದು ಅವ್ರ ಬಗ್ಗೆ ಅವ್ರಿಗಿರುವಂಥ ಕಾನ್ಫಿಡೆನ್ಸು, ಇದೆಲ್ಲ ನಮಗೆ ನಿಜವಾಗ್ಲೂ ಒಂದು ಪಾಠ ಆಗುತ್ತೆ. ಆ ಕಾರಣಕ್ಕಾಗಿ ನಾವು ಸಾಧಕರ ಜೊತೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಅವರನ್ನು ಅತಿಥಿಗಳಾಗಿ ಕರಿಬೇಕು ಅಂತ ನನ್ನ ಮನಸ್ಸಿಗೆ ಬಹಳಷ್ಟು ದಿನಗಳಿಂದ ಇತ್ತು. ಮೇಡಮ್ ಅವರು, ಇದ್ರ ಜೊತೆ ಜೊತೆಯಾಗಿ ತಾವು ಅಖಿಲ ಭಾರತ ಪಿರಮಿಡ್ ಆಧ್ಯಾತ್ಮಿಕ ಸಂಸ್ಥೆಯಲ್ಲೂ ಸಹ ಕೆಲಸ ಮಾಡ್ತೀರಾ. ಪಿರಮಿಡ್ ಅನ್ನೋಂಥದ್ದು ಈಗಲೂ ನಮ್ಗೆ ಈಗಲೂ ಒಂದು ಆಶ್ಚರ್ಯನೇ. ಈಗಲೂ ಯಾವುದೋ ಈಜಿಪ್ಟ್ನಲ್ಲಿ ಪಿರಮಿಡ್ನಲ್ಲಿ ಮಮ್ಮಿ ಇತ್ತು, ಅದು ಪಿರಮಿಡ್ ಶೇಪ್ನಲ್ಲಿ ಇತ್ತು, ಅದರಲ್ಲಿ ಇದ್ದಂತಹ ಆಗಿನ ಕಾಲದ ರಾಣಿಯರ ದೇಹಗಳು, ಅವರು ಉಪಯೋಗಿಸ್ತಿದ್ದಂತಹ ಒಡವೆಗಳು ಈಗಲೂ ಸಾವಿರ ಸಾವಿರ ವರ್ಷಗಳಾದರೂ ಏನೂ ಆಗದೆ ಚೆನ್ನಾಗಿದೆ ಆ ದೇಹದ ಸ್ಥಿತಿ. ಇದೆಲ್ಲ ಈಗಲೂ ಯಾರೂ ನಂಬ್ತಾನೆ ಇಲ್ಲ. ನಮಗಂತೂ ಸೈನ್ಸ್ ಲ್ಯಾಬೊರೇಟ್ರಿಗೆ ತಂದು ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿ ತೋರಿಸಿದ್ರು ನಮಗೆ ಈಗಲೂ ಒಂದು ಎಲ್ಲೋ ಮನಸ್ಸಿನ ಮೂಲೆಯಲ್ಲಿ ಸಂದೇಹ ಇದೆ. ಅಂಥದ್ದಕ್ಕೆ ಇದಕ್ಕೆಲ್ಲ ಸಾಧ್ಯವಾದದ್ದು ಈ ಪಿರಮಿಡ್ ಅನ್ನುವಂಥ ಒಂದು ಅದ್ಭುತವಾದಂತಹ ಒಂದು ಏನೋ ಒಂದು ದೇವರು ಕೊಟ್ಟ ವರನೋ ಏನೋ ಒಂದು ಕರೆಯೋಣ. ಅದ್ರ ಬಗ್ಗೆ ತಾವು ವಿಶೇಷವಾಗಿ ತಿಳ್ಕೊಳ್ಳೋಕ್ಕೆ ಹೋಗ್ತೀರಿ. ಅದ್ರ ಬಗ್ಗೆ ತುಂಬ ಸಂಕ್ಷಿಪ್ತವಾಗಿ ಒಂದೆರಡು ಮಾತುಗಳನ್ನು ಹೇಳಿ ಮೇಡಮ್.
ಪಿರಮಿಡ್ ಆಧ್ಯಾತ್ಮಿಕ ಸಂಸ್ಥೆ ಅಂತ ಹೇಳ್ಬಿಟ್ಟು ಪಿರಮಿಡ್ ಸೊಸೈಟೀಸ್ ಆಫ್ ಇಂಡಿಯಾ ಅಂತ ಸುಭಾಷ್ ಪತ್ರಿಗಳವರೇ ಕಟ್ಟಿರುವಂತ ಒಂದು ಸಂಸ್ಥೆ.
ಹ್ಞೂ
ಅವ್ರಿಗೆ 72 ವರ್ಷ, ಇವತ್ತಿಗೂ ಪ್ರತಿ ಒಂದು ಜಾಗಕ್ಕೂ ಉಚಿತವಾಗಿ ಹೋಗಿ ಧ್ಯಾನ ಹೇಳ್ಕೊಟ್ಟು ಬರ್ತಾರೆ. ನಾನು 1997ನೇ ಇಸ್ವಿಲಿ ಅವ್ರದ್ದು ಒಂದು ದಿನದ ಕಾರ್ಯಕ್ರಮ ಅಟೆಂಡ್ ಮಾಡಿದ್ಮೇಲೆ ಅವ್ರ ಬಗ್ಗೆ ತಿಳ್ಕೊಂಡ್ಮೇಲೆ ನಾನು ಸಮಾಜಕ್ಕೆ ಏನಾರು ಕೊಡಬೇಕು ಅಂತ ಹೇಳಿ ಆವತ್ತು ನಿರ್ಧಾರ ಅಥವಾ ಪಣ ತೊಟ್ಟು ಆವತ್ತು ಧ್ಯಾನದಲ್ಲಿ ತೊಡಗಿದ್ದಕ್ಕೆ ಇವತ್ತಿನವರೆಗೂ ಪ್ರತಿನಿತ್ಯ ಧ್ಯಾನ ಮಾಡ್ತೀನಿ. ನನಗೆ ಉಪಯೋಗಗಳು ಬಂದಿದೆ. ಯಾಕೆಂದ್ರೆ ಅವ್ರ ಆಪರೇಷನ್ ತಪ್ಪಿಸಕ್ಕಾಗತ್ತಾ ಅಂತ ಕೇಳಿಕ್ಕೆ ಮಾಡೋಗು ಧ್ಯಾನ ಅಂತ ಸಿಡಿಕ್ಬಿಟ್ಟಿದ್ದಕ್ಕೆ ಇವ್ರು ಇಷ್ಟು ಒರಟಾಗಿ ಹೇಳ್ತಾರೆ ಅಂದ್ರೆ ಇದ್ರಲ್ಲಿ ಏನೋ ಇದೆ ಅನ್ನೋದಕ್ಕೆ ಸಂಪೂರ್ಣವಾಗಿ ನನ್ನನ್ನು ನಾನು ಧ್ಯಾನದಲ್ಲಿ ತೊಡಗಿಸ್ಕೊಂಡೆ. ಸೊ ಪಿರಮಿಡ್ ಆಧ್ಯಾತ್ಮಿಕ ಸಂಸ್ಥೆ ಅಂತಿದ್ರಿಂದ ಪಿರಮಿಡ್ ಅನ್ನ ಬಳಸಿ ಧ್ಯಾನಕ್ಕೆ ಬಳಸುವಂತಹದ್ದು, ಆರೋಗ್ಯಕ್ಕೆ ಪಿರಮಿಡ್ ಅನ್ನ ಬಳಸುವಂತ ಈ ತರದ್ದು ಒಂದು ಕಾನ್ಸೆಪ್ಟ್ ನನಗೆ ಹೊಸ ಕಾನ್ಸೆಪ್ಟ್ ಆಗಿತ್ತು.
ಹ್ಞೂ
ನಾವು ಪಿರಮಿಡ್ ಆ ಸ್ಟ್ರಕ್ಚರ್ ಏನಿದೆಯೋ ಅದನ್ನ ಕಾಸ್ಮಿಕ್ ಸ್ಟ್ರಕ್ಚರ್ ಅಂತ ಕೂಡ ಹೇಳ್ತಾರೆ. ಹಾಗಾಗಿ ಅದನ್ನ ಬಳಸಕ್ಕೆ ಶುರು ಮಾಡಿದ್ವಿ, ಅದನ್ನ ಹಾಕೊಂಡು ಧ್ಯಾನ ಮಾಡಕ್ ಶುರು ಮಾಡಿದ್ವಿ. ನಮ್ಮನೇಲೂ ದೊಡ್ಡ ದೊಡ್ಡದು ಎರಡು ಪಿರಮಿಡ್ ಇದೆ.
ಹೌದು ಹೌದು.
ಸೊ ಇದನ್ನೆಲ್ಲ ಬಳಸಿ ನನಗೆ ಆರೋಗ್ಯಕ್ಕೆ ಬರಕ್ ಶುರುವಾಯಿತು. ಸೊ ನನಗೆ ಎಷ್ಟು ಇದಾಯ್ತು ಅಂದ್ರೆ ಈ ಧ್ಯಾನ, ಏಕಾಗ್ರತೆ, ಧ್ಯಾನ, ವಿದ್ಯಾಭ್ಯಾಸ, ಧ್ಯಾನ, ನಡವಳಿಕೆ, ಧ್ಯಾನ, ಈ ಥರ ಪ್ರತಿಯೊಂದನ್ನು ಧ್ಯಾನದ ಮೂಲಕ ತರ್ಬೋದು ಅನ್ನೋ ಒಂದು ಕಾನ್ಸೆಪ್ಟ್ ಆದ್ರಿಂದ ನಾನು ಎಲ್ಲಾ ಶಾಲೆಗಳಿಗೂ ನಾನೇ ಹೋಗಿ ಈ ತರ ನೋಡಿ ಏಕಾಗ್ರತೆ ಹೆಚ್ಚುತ್ತೆ, ಮಕ್ಕಳಿಗೆ ನಡವಳಿಕೆ ಚೆನ್ನಾಗಿರುತ್ತೆ, ನಿಮ್ ಶಾಲೆ ಕೀರ್ತಿ ತರ್ತಾರೆ ಮಕ್ಕಳು ಅಂತ ಹೋಗೋದು, ನಂಗೆ ಏನು ಒಂದು ರೂಪಾಯಿ ಕೊಡ್ಬೇಡಿ, ನಂಗೆ ಧ್ಯಾನ ಹೇಳ್ಕೊಡಕ್ ಅವಕಾಶ ಕೊಡಿ ಅಂತ ಸಂಪೂರ್ಣವಾಗಿ ತೊಡಗಿಸ್ಕೊಂಡು ಮೈಸೂರಿನಲ್ಲಿ ಧ್ಯಾನ ಕೇಂದ್ರ ಅಂತ ಶುರು ಮಾಡಿದಾಗ ನಾವೇ ದುಡ್ಡೆಲ್ಲ ಹಾಕಿ ಲೈಬ್ರರಿ ಅಂತ ಮಾಡಿ ಸ್ಪಿರಿಚುವಲ್ ಬುಕ್ಸು, ಪ್ರತಿನಿತ್ಯ ಸಾಯಂಕಾಲ 1 ಅವರ್ ಧ್ಯಾನ ಈ ಥರ ಎಲ್ಲ ಮಾಡಿಕೊಂಡು ಬಹಳಷ್ಟು ತೊಡಗಿದೆ. ನನ್ನ ಆಸಕ್ತಿಯನ್ನು ನೋಡ್ಬಿಟ್ಟು ನಮ್ಮ ಸುಭಾಷ್ ಪತ್ರಿಗಳು ಗುರುಗಳು ಇಡೀ ಕರ್ನಾಟಕವನ್ನ ಧ್ಯಾನ ಕರ್ನಾಟಕವನ್ನ ಮಾಡೋ ಜವಾಬ್ದಾರಿ ನಿಂದು ಅಂದ್ರು.
ಹ್ಮ್
ಆಗ ನಾನು ಮೈಸೂರು ಹತ್ರ ಇಲ್ವಾಲ್ದಲ್ಲಿ ಕೆಲಸ ಮಾಡ್ತಿದ್ದೆ. ಓ, ಹಂಗೆ ಹೇಳಿದ ತಕ್ಷಣ ಕರ್ನಾಟಕ ಅಂದ್ರೆ ಬರೀ ಮೈಸೂರು ಬೆಂಗಳೂರಲ್ಲ, ಹಳ್ಳಿಗಳೂ ಬರುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಶುರು ಮಾಡಿದ್ದೆ ಇಲ್ವಾಲ್ದಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲು. ನಮ್ಮ ಹತ್ರ ಅವ್ರು ಸಂಬಳ ತಗೊಳಕ್ಕೆ ಇಲವಾಲ ಕೆನರಾ ಬ್ಯಾಂಕಿಗೆ ಬರ್ತಿದ್ರು. ತಕ್ಷಣ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ನಂಗೊಂದು ಅವಕಾಶ ಕೊಡಿ, ನಮ್ಮ ಗುರುಗಳು ನಂಗೆ ಒಂದು ಕೆಲಸ ಕೊಟ್ಟಿದ್ದಾರೆ, ಮಕ್ಕಳಿಗೆಲ್ಲ ಒಂಚೂರು ಹೇಳ್ಕೊಡ್ತೀನಿ ಹೆಂಗೆ ಧ್ಯಾನ ಮಾಡೋದು. ಅಯ್ಯೋ ಧ್ಯಾನ ಅಂದ್ರೆ ನಮ್ಮ ಮೇಡಮ್ ಬೇಡ ಅಂತಾರೆ. ಧ್ಯಾನ ಅಂತ ಹೇಳ್ಬಿಡಿ, ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ, ನೆನಪು ಚೆನ್ನಾಗಿರುತ್ತೆ ಅಂತ ಹೇಳಿ ಅಂತ ಹೇಳಿದಕ್ಕೆ ಒಪ್ಸ್ಬಿಟ್ಟು ಎಲ್ರಿಗೂ ಉಪನ್ಯಾಸ ಕೊಟ್ಟು ಕೊನೆಯಲ್ಲಿ ಧ್ಯಾನ ಕೂರಿಸ್ಬಿಡೋದು.
ಹ್ಮ್
ಈ ತರ ಮಾಡಿ ಸುಮಾರು ಸಾವಿರಾರು ಶಾಲೆನ ಕವರ್ ಮಾಡ್ಕೊಂಡು ಬಂದೆ.
ಹ್ಮ್.
ಬರೀ ಮೈಸೂರು ಬೆಂಗಳೂರಲ್ಲ, ಹುಬ್ಳಿ. ನನ್ನ ಹತ್ರ ಇಲ್ಲಿ ಮೈಸೂರಿನಲ್ಲಿ ಯಾರು ಧ್ಯಾನ ಕಲ್ತ್ಕೊಂಡವ್ರಿಗೂ ಉಪಯೋಗ ಆಯ್ತು, ಅವ್ರ ಅಕ್ಕ, ಅವ್ರ ತಮ್ಮ, ಅವ್ರ ತಂಗಿ ಅಂತ ಮೂಡಿಗೆರೆ, ಹುಬ್ಬಳ್ಳಿ, ಶಿಗ್ಗಾಂವು, ಸಾಗರ, ಆಮೇಲೆ ಶೃಂಗೇರಿ ಹತ್ರ 8 ಹಳ್ಳಿ ಕವರ್ ಮಾಡಿ. ಸೊ ಎಲ್ಲಾರು ಅವರವರೇ ಇಂಟ್ರೆಸ್ಟ್ ತಗೊಂಡು ನಮ್ಮನ್ನು ಕರ್ಕೊಂಡೋಗಿ ಕರ್ಕೊಂಡೋಗಿ ಉಪನ್ಯಾಸ ವಿದ್ಯಾರ್ಥಿಗಳಿಗೊಂದು, ಪೇರೆಂಟ್ಸಿಗೊಂದು, ವಿದ್ಯಾರ್ಥಿಗಳಿಗೊಂದು, ದೊಡ್ಡವ್ರಿಗೊಂದು, ಈ ತರ ಮಾಡಿ ಎಲ್ಲಾ ಕಡೆ ನಾ ಕವರ್ ಮಾಡಿಬಿಟ್ಟು ಒಂದು 3-3.5 ಲಕ್ಷ ಪ್ಯಾಂಫ್ಲೆಟ್ಸ್ ಮಾಡಿಸಿ ನಾನು ಹಂಚಿ ಉಚಿತ, ತುಂಬಾ ಸುಲಭ, 5 ಲೈನು ಧ್ಯಾನ ಹೇಗೆ ಅಂತ ಅದನ್ನು ಎಲ್ರಿಗೂ ಕೊಟ್ಟು, ಮಕ್ಳಿಗೂ ಕೊಟ್ಟು, ದೊಡ್ಡವ್ರಿಗೂ ಕೊಟ್ಟು ಬಹಳ ಕಾರ್ಯಕ್ರಮಗಳು ಮಾಡಿದೆ. ಸರಿ, 2001ನೇ ಇಸ್ವಿನಲ್ಲಿ ನನ್ಗನ್ನಿಸ್ತು ಇನ್ನು ಬ್ಯಾಂಕ್ ಕೆಲಸ ಬೇಡ, ಬೇಕಿದ್ದಕ್ಕೆ ಮಕ್ಕಳು ವಿದ್ಯಾಭ್ಯಾಸ ಆಗಿದೆ, ನನ್ನ ವಿದ್ಯಾಭ್ಯಾಸ ಆಗಿದೆ, ಒಂದು ಮನೆ ಕಟ್ಟಾಗಿದೆ, ಇನ್ನು ಸಾಕು, ಇನ್ನೇನು ಬೇಡ ಅಂತ ಹೇಳ್ಬಿಟ್ಟು ಫಸ್ಟು SVRS ಅಂತ ಒಂದು ಗೋಲ್ಡನ್ ಹ್ಯಾಂಡ್ಶೇಕ್ ಬಂದ ತಕ್ಷಣ ಫಸ್ಟ್ ನಾನೇ ಕೊಟ್ಟಿರೋದು ರೆಸಿಗ್ನೇಷನ್.
ಅವಾಗ ಎಷ್ಟು ವಯಸ್ಸು ತಮಗೆ?
48, ಇನ್ನು 12 ವರ್ಷ ಸರ್ವಿಸ್ ಇತ್ತು
12 ವರ್ಷ ಮುಂಚೆ. ಹ್ಮ್ ಹ್ಮ್
ಕೊಟ್ಬಿಟ್ಟು. ಯಾಕಂದ್ರೆ ನನ್ಗೆ ಇದ್ರಲ್ಲಿ ಬಹಳ ಆಸಕ್ತಿ ಬಂದ್ಬಿಡ್ತು. ಈ ಒಂದು ದೇಶ ಇಂಪ್ರೂವ್ ಆಗ್ಬೇಕಿದ್ರೆ ಮಕ್ಕಳು ತಯಾರಾಗ್ಬೇಕು, ಅವ್ರು ಸತ್ಪ್ರಜೆ ಆಗ್ಬೇಕಾದ್ರೆ ಅವ್ರಲ್ಲಿ ಸದ್ಭಾವನೆಗಳು ಬರ್ಬೇಕು, ಸದ್ಗುಣಗಳಿರ್ಬೇಕು, ಒಳ್ಳೆ ವಿದ್ಯೆ ಇರ್ಬೇಕು, ಎಲ್ಲಾ ತರಹ ಕಲೆನೂ ಅವ್ರು ಇಟ್ಕೊಂಡಿದ್ರೆ ಅವ್ರು ಮುಂದಿನ ಪೀಳಿಗೆನ ಬೆಳೆಸೋಕ್ ಸಾಧ್ಯ.
ಹ್ಮ್
ಸೊ ನನ್ನ ಒಂದು ಶ್ರಮ, ಶ್ರದ್ಧೆ, ಎಲ್ರಿಗೂ ಆರೋಗ್ಯ ಸಿಗ್ಬೇಕು, ದೊಡ್ಡವ್ರಿಗೆ ನೆಮ್ಮದಿ ಸಿಗ್ಬೇಕು, ವಿದ್ಯಾರ್ಥಿಗಳಿಗೆ ಆಸಕ್ತಿ ಮೂಡ್ಬೇಕು, ನೆನ್ಪು ಬರ್ಬೇಕು ಅಂತೇಳಿ ಮಾಡಿದ ಒಂದು ಕೆಲ್ಸಕ್ಕೋಸ್ಕರ ನಮ್ಮ ಪಿರಮಿಡ್ ಆಧ್ಯಾತ್ಮಿಕ ಸಂಸ್ಥೆಯಿಂದ ನನ್ನನ್ನು ಧ್ಯಾನ ವಿದ್ವನ್ಮಣಿ ಅಂತ ಒಂದು ಪ್ರಶಸ್ತಿ ಕೊಟ್ಟರು.
ಹ್ಮ್
ನೆಕ್ಸ್ಟ್ ಇಯರ್ಗೆ pyramid master of the year ಅಂತ ಒಂದು ಪ್ರಶಸ್ತಿ ಕೊಟ್ಟರು.
ಹ್ಮ್. ಮೇಡಮ್, ಇನ್ನೊಂದು, ಈ ಧ್ಯಾನ ಮುಂತಾದವನ್ನೆಲ್ಲ ತಾವು ಅಭ್ಯಾಸ ಮಾಡಿದ್ದೀರಿ, ಮತ್ತು ಔಷಧೇತರ ಚಿಕಿತ್ಸೆಗಳ ಬಗ್ಗೆಯೂ ತಮಗೆ ಗೊತ್ತಿದೆ. ಇದ್ರ ಜೊತೆಗೆ ಸುಪ್ತ ಮನಸ್ಸಿನ ಒಂದು ಬಳಕೆ ಮತ್ತು ಸ್ವಯಂ ಸಲಹೆ, ಈ ಟೆಲಿಪತಿ, ಇದ್ರ ಬಗ್ಗೆನೂ ಬಹಳಷ್ಟು ಓದಿದ್ದೀರಿ. ಮತ್ತು ನಾನು ಕಂಡಿರೋ ಹಾಗೆ ಇವುಗಳೆಲ್ಲದರಿಂದ ತಮ್ಮ ಜೀವನದಲ್ಲಿ ಬಹಳಷ್ಟು ಒಂದು ಯಶಸ್ಸು, ಸಂತೋಷ ಅನ್ನೋದಂಥದ್ದು ಸಿಕ್ಕಿದೆ.
ಖಂಡಿತ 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 ಖಂಡಿತ, ಬಹಳ ಸಂತೋಷವಾಗಿ ಹೇಳ್ತೀನಿ.
ಅಂಥ ಒಂದೆರಡು ಘಟನೆಗಳನ್ನು ನಮ್ಗೆ ಹೇಳ್ಬೋದಾ? ಹಾಂ.
ನನಗೆ ಈ ಸ್ಪಾಂಡಿಲೈಟಿಸ್ ಆದಾಗ ಅಕ್ಯುಪ್ರೆಷರಿಂದ ಸಹಾಯ ಆಯಿತು. ಸೊ ಔಷಧೇತರ ಚಿಕಿತ್ಸಾ ಪದ್ಧತಿಗಳಲ್ಲಿ ಆಸಕ್ತಿ ಬಂತು, ಕಲ್ತ್ಕೊಂಡ್ವಿ, MD ಮಾಡಿದೆ, ಕ್ಲಿನಿಕ್ ಮಾಡಿದೆ, ಇದೆಲ್ಲ ಒಂದು ಆಯಿತು. ಮತ್ತು ಕಲ್ತಿರೋ ವಿದ್ಯೆನ ಮನೆಗೆ ಮಕ್ಕಳಿಗೆ ಉಪಯೋಗಿಸ್ಕೊಂಡು ಶುರು ಮಾಡಿದ್ವಿ.
ಈ 48 ವರ್ಷ ಅಂತ ಹೇಳಿದಾಗೇ ಆ ಟೈಮ್ನಲ್ಲಿ ನಂಗೆ ಭಾಳ ಬ್ಲೀಡಿಂಗು, ಮೆನೋಪಾಸ್ ಸಿಂಡ್ರೋಮು ಎಲ್ಲ ಆಗೋಯ್ತು. ಬೆವರೋದು ಅಂದರೆ ನೀರು ನೀರು ಫುಲ್ ಬೆವರೋದು. ಏನು ಯಾವ ಡಾಕ್ಟ್ರಿಗೆ ತೋರಿಸಿದ್ರು ಏನು ಮಾಡಿದ್ರು ಇದಾಗಲ್ಲ. ಅದಕ್ಕೆ ಮುಂಚೆ ನನಗೆ 4 ಶಸ್ತ್ರಚಿಕಿತ್ಸೆಗಳಾಗಿದ್ದು, ಮೂತ್ರಪಿಂಡಕ್ಕೂ ಸಂಬಂಧಪಟ್ಟಿರೋದು, ಗರ್ಭಕೋಶಕ್ಕೂ ಸಂಬಂಧಪಟ್ಟಿರೋದು. ಆಪ್ರೇಷನ್ ಆಗಿ ಒಂದೇ ಒಂದು ತಿಂಗಳಾಯಿತು, ಕುಕ್ಕರ್ ಬಟ್ಲು ಜಾರಿ ಬೇಳೆ ಬಿದ್ದು ಕಾಲಿಟ್ಟು ಸರ್ವಿಕಲ್ ಪ್ರೊಲ್ಯಾಪ್ಸ್ ಆಗುತ್ತೆ, ಫುಲ್ಲು ಸರ್ವಿಕ್ಸ್ ಆಚೆ ಬಂದ್ಬಿಡ್ತು. ಸೊ ಅದಕ್ಕೊಂದು ಎಮರ್ಜೆನ್ಸಿ ಆಪ್ರೇಷನ್ ಆಯಿತು. ಹಾಗಾಗಿ ಚಿಕ್ಕ ವಯಸ್ಸಾದ್ರಿಂದ ಅಂತೆಲ್ಲ ಹೊಂದಾಣಿಕೆ ಮಾಡಿಬಿಟ್ಟು ಏನೋ ರಿಪೇರಿ ಮಾಡಿದ್ರೆ ನಮಗೇನು ಅದು ಗೊತ್ತಾಗಲ್ಲ ಏನು ಸರ್ಜರಿ ಅಂತ. ಸೊ ಈಗ ನನಗೆ ಮೆನೋಪಾಸ್ ಸಿಂಡ್ರೋಮ್ ಅಂತ ಹೇಳ್ಬಿಟ್ಟು ಬ್ಲೀಡಿಂಗ್ ಜಾಸ್ತಿ ಆಗಿ ತುಂಬ ಕಷ್ಟ ಆಗೋದಾಗ ನಾನು ಡಾಕ್ಟ್ರ್ ಹತ್ರ ಶಿವಮೊಗ್ಗದಲ್ಲಿದ್ದಾಗ ಡಾಕ್ಟ್ರ್ ಹತ್ರ ಹೋಗಿ ತೋರಿಸಿದ್ರೆ ಅವ್ರು ಹೇಳಿದ್ರು, ಇದು ಬಯಾಪ್ಸಿ ಮಾಡಿದೆ, ಪಾಪ್ಸ್ಮಿಯರ್ ಟೆಸ್ಟ್ ಮಾಡಿದೆ, ಏನು ಗೊತ್ತಾಗಲ್ಲಮ್ಮ, ಇದು ಏನೋ ಸ್ವಲ್ಪ ಏನು ಆಪ್ರೇಷನ್ ಆಗಿದೆ. ನಾನು ಹೇಳಿದೆ ಫೋದರ್ ಗಿಲ್ಸ್ ಆಗಿದೆ, ಇನ್ನು ಯಾವ್ಯಾವ್ದು ಆಪ್ರೇಷನ್ ಆಗಿದೆ ಅಂತೆಲ್ಲ ಹೇಳಿ ನೋಡಿಬಿಟ್ಟು, ಇಲ್ಲ ಇದು ಬಯಾಪ್ಸಿನೇ ಮಾಡ್ಕೊಂಡು ಮಾಡಿಬಿಟ್ಟು ಪಾಪ್ಸ್ಮಿಯರ್ ಟೆಸ್ಟ್ ಮಾಡಿ ಇದು ಆಪ್ರೇಷನ್ ಮಾಡಲೇಬೇಕು, ಒಂದು 15 ದಿನದೊಳಗಡೆ ಗರ್ಭಕೋಶ ತೆಗೆದೇ ಹಾಕಬೇಕಮ್ಮ ಅಂಥದ್ದು ನಿಮ್ಗೆ ಅರ್ಥ ಆಗಲ್ಲ ಏನು ಹೇಳ್ತಾ ಇದ್ದೀನಿ ಅಂತ ಅಂದರು. ಸರಿ ಆಯಿತು ಅಂತ ಹೇಳಿದೆ. ಆಮೇಲಿಂದ ಒಂದು ಒಪಿನಿಯನ್ ಬೇಡ ಅಂತ ಇನ್ನೊಬ್ರ ಹತ್ರ ಒಪಿನಿಯನ್ ತೊಗೊಂಡು ಇನ್ನೊಬ್ಬ ಸರ್ಜನ್ ಹತ್ರ ಹೋದೆ, ಅವರು ಅದೇ ಹೇಳಿದ್ರು. ಕೊನೆಗೆ ಅವ್ರು ಹೇಳಿದ್ರು, ಇದು ಸರ್ಜರಿ ಮಾಡಿ ತೆಗೆಯೋ ಥರಾನೂ ಇಲ್ಲಮ್ಮ, ನಾನು ಇನ್ನೊಂದು ಸರ್ಜನ್ ಕನ್ಸಲ್ಟ್ ಮಾಡ್ತೀನಿ, ಜನರಲ್ ಸರ್ಜನ್ನನ್ನು. ಸೊ 3 ಸರ್ಜನ್ಗಳು ಡಿಸ್ಕಸ್ ಮಾಡಿ ಒಳಗಡೆ ಆಪ್ರೇಟ್ ಮಾಡಿ ನಿಮ್ಗೆ ಏನು ಸರಿ ಮಾಡಿದಾರೋ ಅದರ ಪ್ರಕಾರ ಈಗ ಯುಟ್ರಸ್ ಅಂತೂ ತೆಗಿಲೇಬೇಕಮ್ಮ, ಅದು ತೆಗೆದೇ ಇದ್ರೆ ಸಾಧ್ಯನೇ ಇಲ್ಲ, ಆದರೆ ಯುಟ್ರಸ್ ಮಾತ್ರ ತೆಗೆದು ಹಾಕಕ್ಕಾಗಲ್ಲ, ಆ ಥರ ಸ್ಥಿತಿಯಲ್ಲಿದೆ, ಆದರೂ ನಾವು ಟ್ರೈ ಮಾಡ್ತೀವಿ ಅಂದರು. ನನಗೆ ತುಂಬ ಗೊಂದಲ ಆಗೋಯ್ತು. ಟ್ರೈ ಮಾಡ್ತೀವಿ ಅಂತ ಇವರೇ ಹೇಳಿದ್ರೆ ನನ್ನ ಜೀವ ಏನು is at stake ಅನ್ನಿಸ್ಬಿಡ್ತು. ಸರಿ, ನಾನು ತುಂಬ ಯೋಚನೆ ಮಾಡ್ತಾ, ಪತ್ರಿ ಸರ್ಗಳೇ ನಿಮ್ಮ ಹತ್ರ ಆ ಸಲ ಆಪ್ರೇಷನ್ ಬಂದಾಗ ನೀವು ನನಗೆ ಮೆಡಿಟೇಟ್ ಮಾಡು ಅಂತ ಹೇಳಿದ್ರಿ, ಧ್ಯಾನದ ಎಲ್ಲ ಹೋಗುತ್ತೆ ಅಂತ ಬೈದ್ಬಿಟ್ರಿ, ಸರಿ ಹೋಗ್ಬಿಡ್ತು, ಈಗ 3 ವರ್ಷಕ್ಕೆ ತಿರುಗಿ ಇನ್ನೊಂದು ಶುರುವಾಗ್ಬಿಟ್ಟಿದೆಯಲ್ಲ ಅಂತ ಧ್ಯಾನದಲ್ಲಿ ಹೇಳಿದೆ. ಪತ್ರಿ ಸರ್ ಫೋನ್ ಬಂತು, Why are you going for operation? You have no right to get rid of any organ. Meditate, channelise the energy, suggest, auto suggest through your subconscious mind ಅಂತ.
Auto suggest.
Auto suggest, ನಿನಗೆ ನೀನೇ ಸ್ವಯಂ ಸಲಹೆ ಕೊಟ್ಕೋ, ನೋ ಆಪರೇಷನ್ ಅಂದ್ಬಿಟ್ರು. ಅಷ್ಟು ಹೇಳ್ಬಿಟ್ಟು ಫೋನ್ ಇಟ್ಬಿಟ್ರು. ನಾನು ಅವ್ರಿಗೇನು ತಿಳಿಸಿಲ್ಲ, ಅವರೇ ನಾನು ಧ್ಯಾನದಲ್ಲಿ ನಾನು ಪತ್ರಿ ಸರ್ ಕೇಳಿದಕ್ಕೆ ಅವರಿಂದನೇ ಫೋನ್ ಬಂತು.
ಸ್ನೇಹಿತರೆ, ಇಲ್ಲಿ ನಾನು ಇವ್ರನ್ನ ಇಂಟರ್ಪ್ಟ್ ಮಾಡ್ತೀನಿ. ನಿಮಗೆಲ್ಲರಿಗೂ ಆಶ್ಚರ್ಯ ಆಗ್ತಿರ್ಬೋದು, ನಾವೇನಾದ್ರು ಮೇಡಮ್ ಅವ್ರು ಕೂತ್ಕೊಂಡು ಏನೋ ಒಂದು ಸುಳ್ಳಿನ ಕತೆ ಹೇಳ್ತಾ ಇದ್ದಾರೆ ಅಂತ. ಇಲ್ಲ, ಹಾಗೆಲ್ಲ ಇಲ್ಲ. ನೇರವಾಗಿ ಇಂಥ ಘಟನೆಗಳನ್ನು ಅವರು ಜೀವನದಲ್ಲಿ ನೋಡಿದ್ದಾರೆ. ನಾನು ಅದನ್ನು ಕೇಳಿದ್ದೀನಿ. ಅವ್ರಿಗೊಂದು ಕಾಯಿಲೆ, ಅನಾರೋಗ್ಯ ಆಗುತ್ತೆ. ಅವರು ಈ ಒಂದು ಥಾಟ್ಸ್, ಈ ಒಂದು ವಿಚಾರವನ್ನು ಫೋನ್ ಮಾಡಿ ಪತ್ರಿ ಸರ್ ಕೇಳಲ್ಲ, ಅವರ ಮನಸ್ಸಿನ ಒಂದು ಮುಖ ಅವ್ರಿಗೆ ಹೋಗಿ ಭೇಟಿ ಮಾಡುತ್ತೆ. ಅಲ್ಲಿಂದ ಸರ್ಗೆ ಏನೋ ಅನಿಸುತ್ತೆ, ಪತ್ರಿ ಸರ್ಗೆ ಇಲ್ಲ ಮನೋರಮಗೆ ಫೋನ್ ಮಾಡಬೇಕು ಅಂತ ಅವರು ಆಕಸ್ಮಿಕವಾಗಿ ಫೋನ್ ಮಾಡ್ತಾರೆ. ಆಮೇಲೆ ಇವರು ಅಲ್ಲಿನ ಹೆಲ್ತ್ ಪ್ರಾಬ್ಲಮನ್ನು ಹೇಳ್ತಾರೆ. ಅವರು ಇಲ್ಲ ಆಪ್ರೇಷನ್ ಬೇಡ ಅಂತ ಹೇಳ್ತಾರೆ. ಇದೆಲ್ಲವೂ ನಿಜವಾಗ್ಲೂ ಜೀವನದಲ್ಲಿ ನಡೆದಂಥ ಘಟನೆಗಳು.
ಖಂಡಿತ.
ಖಂಡಿತ.
ಇದೆಲ್ಲವನ್ನು ನಾವು ಕಣ್ಣಾರ ನೋಡಿದ್ದೀವಿ, ಕೇಳಿದ್ದೀವಿ. ಇಲ್ಲಿ ಯಾವುದು ಉತ್ಪ್ರೇಕ್ಷೆ ಆಗಲಿ, ಸುಳ್ಳು ಆಗಲಿ, ಮುಖವಾಡ ಏನೂ ಇಲ್ಲ. ಅದಕ್ಕೆ ನಾನು ಇದು ಬಹಳ ಒಂದು ನೈಜವಾದಂಥ ಘಟನೆ ಎಲ್ಲ ಪ್ರೇಕ್ಷಕರಿಗೂ ತಿಳಿಸ್ಬೇಕು ಅನ್ನೋಂಥದ್ದಕ್ಕೆ ಈ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ. ಹೇಳಿ ಮೇಡಮ್.
ಸೊ ಪತ್ರಿ ಸರ್ ಹೇಳಿದ ತಕ್ಷಣ ಅವ್ರು ಮಾಡಿಸ್ಕೋಬೇಡ ಆಪ್ರೇಷನ್ ಅಂತ ಹೇಳಿದ ತಕ್ಷಣ ನಾನು ಮಾಡಿಸ್ಕೊಳ್ಳೋಂಗಿಲ್ಲ ಅಷ್ಟೇ, ನಾನು ಗುರುವಾಕ್ಯ ಪರಿಪಾಲನೆ ಅಷ್ಟೇ ಬಿಟ್ಬಿಟ್ಟೆ.
ಹ್ಮ್
ಆಮೇಲಿಂದ ಅವ್ರು ಹೇಳ್ದಂಗೆ ಧ್ಯಾನ ಮಾಡೋದು, ಎನರ್ಜಿ ಚಾನಲೈಸ್, ಅದೆಲ್ಲ ಕೆಲವು ವಿಧಾನಗಳಿರುತ್ತೆ ಆಧ್ಯಾತ್ಮಿಕ ಮಾಡಿಕೊಂಡೆ. ಸುಪ್ತ ಮನಸ್ಸನ್ನು ಎಚ್ಚರ ಮಾಡ್ಕೊಳ್ಳೋದು ಕಲ್ತಾಗಿತ್ತು ನಾನು. ಕಾಸ್ಮಿಕ್ ಹೀಲಿಂಗಲ್ಲಿ ಸುಪ್ತ ಮನಸ್ಸನ್ನು ಎಚ್ಚರ ಮಾಡ್ಕೊಳ್ಳೋದು ಹೇಗೆ, how to invoke subconscious mind ಅಂತ ಕಲ್ತಿದ್ದೆ. ಧ್ಯಾನ ಮಾಡ್ತಾ ಇದ್ದೆ, ಎನರ್ಜೈಸ್ ಮಾಡ್ಕೊಂಡೆ, ಆಟೋ ಸಜೆಸ್ಟ್ ಮಾಡ್ಕೊಂಡೆ. ನಾನೇನಂತ ಆಟೋ ಸಜೆಸ್ಟ್ ಮಾಡ್ಕೊಳ್ತಿದ್ದೆ?
ಹ್ಮ್
Subconscious mind, you are my friend and guide, you are the best doctor on this earth. ನನ್ನ ಗರ್ಭಕೋಶ ಹೇಗಾಗಿತ್ತು ಅಂದರೆ ಆಚೆಗೆ ಬಂದು ಹೊರಗಡೆ ಪೂರ್ತಿ ಇತ್ತು, 4th degree prolapse, ಅದು ಒಳಗಡೆ ಹೋಗಲ್ಲ. ನಾ ಯೋಗದ ರೀತಿನಲ್ಲಿ ಅದು ಯೋಗ ಟ್ರೈನಿಂಗ್ ಹೋಗಿದ್ದೆ, ಉಸಿರು ಎಳ್ಕೊಂಡ್ರೆ ಒಳಗೆ ಬರುತ್ತೆ, ಕೆಮ್ಮತ್ರ ಟಪ್ ಅಂತ ಆಚೆ ಬಂದ್ಬಿಡೋದು. ಸೊ ಪೆಟಿಕೇಟ್ ಮೇಲೆ ಕೂತ್ಕೊಂಡು ಅದೆಲ್ಲ ಸಣ್ಣ ಚುಕ್ಕಿ ಚುಕ್ಕಿ ಬ್ಲಡ್ದೆಲ್ಲ ಇರೋದು. ಆ ಸ್ಥಿತಿಯಲ್ಲಿ ನಂಗೆ ಅದನ್ನು ತೆಗಿಯೋಕ್ಕಾಗಲ್ಲ. ಯುಟ್ರಸ್ ರಪ್ಚರ್ ಆಗಿ ಬಿದ್ದುಬಿಟ್ಟು ಅದನ್ನು ರಿಪೇರ್ ಮಾಡಿದ್ದಾರೆ, ಎಲ್ಲ ಹೊಂದಾಣಿಕೆ ಮಾಡಿದ್ದಾರೆ, ಒಂದೂ ಆಗಲ್ಲ, ತೆಗಿಯೋಕ್ಕಾಗೋದೇ ಇಲ್ಲ ಅಂತ ಹೇಳ್ಬಿಟ್ಟಿದ್ರು. ನಾನು ಸಬ್ಕಾನ್ಷಿಯಸ್ ಮೈಂಡ್ಗೆ ಹೋಗಿ ನೀನೇ ನನ್ನ ಬೆಸ್ಟ್ ಡಾಕ್ಟರ್, ಒರಿಜಿನಲ್ ಆಗಿ ಈ ಗುಟ್ರಸ್ ಎಲ್ಲಿರ್ಬೇಕೋ ಅಲ್ಲಿ ನೀನೇ ಇಡ್ತಾ ಇದೀಯ, ನಾನು ನಿನ್ನನ್ನೇ ನಂಬಿದ್ದೀನಿ ಅಷ್ಟೇ ಹೇಳಿ ದಿನಾನು ಧ್ಯಾನ, ಆಟೋ ಸಜೆಷನ್ ಅಂದ್ರೆ ಸ್ವಯಂ ಸಲಹೆ, taking the help of subconscious mind ಮಾಡಿ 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 ಅದ್ರ ಕಡೆ ಗಮನ ಇಲ್ಲ ನನಗೆ. ಅದನ್ನು 2 ತಿಂಗಳ ಹೊತ್ತಿಗೆ ಒಳಗಡೆ ಹೊಟ್ಟೋಗಿದೆ. ನಾನು ಪುಷ್ಯ ಕ್ಲಿನಿಕ್ ಅಂತ ಶಿವಮೊಗ್ಗದಲ್ಲಿ ತೋರಿಸ್ತಾ ಇದ್ದಿದ್ದು ಡಾಕ್ಟರ್ ಹತ್ರ, ಗೈನಕಾಲಜಿಸ್ಟ್. ಅವ್ರು ನನ್ಗೆ ಅದಾದ್ಮೇಲೆ ಸಿಕ್ಬಿಟ್ಟು ಕೇಳಿದ್ರು, ಏನು ನಿಮ್ಗೆ ಹೇಳಿದೆ 15 ದಿವಸದಲ್ಲಿ ತೆಗೆಸ್ಕೋಬೇಕು ಅಂತ, ಕಿವಿಗೆ ಹಾಕೊಳ್ಳಲ್ಲ, ನೀವೆಲ್ಲ ಎಜುಕೇಟೆಡಾ ಅಂತಂದ್ರು. ಇಲ್ಲ ಮೇಡಮ್, ನಾನು ಧ್ಯಾನಪಾನ ಅವೆಲ್ಲ ಯಾವ್ದಾಗಲ್ಲ ಸುಮ್ನಿರಿ ಅಂದ್ರು. ಇಲ್ಲ ಮೇಡಮ್ ಅಂತಂದೆ. ಅದಾದ್ಮೇಲೆ ಇನ್ನೊಂದ್ಸಲ ನನಗೆ ಕ್ಲಿನಿಕ್ಕಿಗೆ ನಾವು ನನ್ನ ಮಗಳು ನೆನಕೋ ಕರ್ಕೊಂಡು ಹೋಗಿದ್ದೆ, ಅವ್ರ ಯಜಮಾನರು ಆರ್ಥೋಪೆಡಿಕ್. ಆವಾಗ ಸಿಕ್ಬಿಟ್ಟು ಏನು ಮಾಡಿದ್ರಿ ನೀವು ಅಂದ್ರೆ, ಇಲ್ಲ madam, I am totally healthy, ನಾನು ಸಬ್ಕಾನ್ಷಿಯಸ್ ಮೈಂಡ್ ಅಂತ ಕಲ್ತ್ಕೊಂಡು ಅದನ್ನು ಆಟೋ ಸಜೆಸ್ಟ್ ಮಾಡ್ಕೊಂಡು ಪೂರ್ತಿ ವಾಸಿ ಆಗಿದೆ. ಚೆಕ್ ಮಾಡಿದ್ರು, ಹೌದು ಹೆಂಗೆ ಅಂದರು. ನನಗಾಗಿದೆ ಮೇಡಮ್, ನಾನು ಸಂತೋಷವಾಗಿದ್ದೀನಿ, thank you for your concern ಅಂತ ಹೇಳಿದೆ. ಅದು ಒಂದು ಸಿಚುಯೇಷನ್. ಇನ್ನೊಂದು, ನನಗೆ ಗಂಟ್ಲಲ್ಲಿ ಟಾನ್ಸಲ್ಸ್ ಮೇಲೆ ಆಪ್ಸಿಸ್ ಒಂದು ಕುರು ಥರ ಆಗಿಬಿಟ್ಟು ಬರ್ಸ್ಟ್ ಆಗಿಬಿಟ್ಟು ಕಿವಿ ಮೂಗಲೆಲ್ಲ ರಕ್ತ ಬಂದ್ಬಿಟ್ಟು ಅನ್ಕಾನ್ಷಿಯಸ್ ಆಗೋಯ್ತು. ತಕ್ಷಣ ನಮ್ಮ ತಾಯಿ ನನ್ನನ್ನು ENT ಅವ್ರ ಹತ್ರ ಕರ್ಕೊಂಡು, ಗಂಟ್ಲು 3 ದಿವಸದಿಂದ ಜ್ವರ ಇದ್ದಿದ್ದರಿಂದ ಗಂಟ್ಲಿಗೆ ಸಂಬಂಧಪಟ್ಟಿದ್ದು ಅಂತ ಕರ್ಕೊಂಡೋದ್ರು. ಆಗ ENT ಅವ್ರು ಹೇಳಿದ್ರು, ಈ ಥರ ಆಪ್ಸಿಸ್ ಆಗಿಬಿಟ್ಟಿದೆ, ಇಷ್ಟೊಂದು ಜ್ವರ ಇದೆ, ಈಗ ಆಪ್ರೇಷನ್ ಮಾಡೋಕ್ಕಾಗಲ್ಲ, ಇದು ಸ್ವಲ್ಪ ಜ್ವರ ಕಡಿಮೆ ಆಗಬೇಕು ಅಂತ ಔಷಧಿ ಕೊಟ್ಟು ಇಂಜೆಕ್ಷನ್ಸ್ ಕೊಟ್ಟು ಕಳಿಸ್ಕೊಟ್ರು. ಮನೆಗೆ ಬಂದ್ವಿ, 3 ದಿನ ಆಯಿತು, ಜ್ವರ ಇಳೀತು. ಸೊ ಅಲ್ಲಿ ಹೋಗಿ ಜ್ವರ ಇಳಿದಿದೆ ಅಂತ ಹೋದ್ರೆ ಅವ್ರು ಇದ್ಕೊಂಡು, ಏನಮ್ಮ ಬಲಗಡೆ ಇದ್ದಿದ್ದು ಎಡಗಡೆಗೂ ಆಗಿ ಗಂಟ್ಲೆಲ್ಲ ಹರಡ್ಬಿಟ್ಟಿದೆಯಲ್ಲ, ಈ ಒಂದು ಕಿರುನಾಲ್ಗೆಗೆಲ್ಲ ಬಂದ್ಬಿಟ್ಟಿದೆ ಅಂದ್ರೆ ಅದನ್ನ ಸ್ನಿಪ್ ಮಾಡಿಬಿಟ್ರೆ ವಾಯ್ಸಿಗೆ ತೊಂದರೆ ಆಗುತ್ತಲ್ಲ ಅಂದ್ರು. ಡಾಕ್ಟ್ರೇ ಫಸ್ಟ್ ನನ್ನ ಮಗಳನ್ನು ಉಳಿಸ್ಕೊಡಿ, ಅದು ಏನಾಗಿದೆ ನಮ್ಗೆ ಅರ್ಥ ಆಗಲ್ಲ ನೀವೇನು ಹೇಳಿದ್ರು, ಒಟ್ಟಲ್ಲಿ ಈಗ ಸದ್ಯಕ್ಕೆ ಅವಳು ಆಚೆಗೆ ಬರಬೇಕು ಅಂತ. ಸರಿ, ಆಮೇಲೆ ಅಡ್ಮಿಟ್ ಮಾಡಿಕೊಂಡು ಆಪ್ರೇಷನ್ ಮಾಡಿದ್ರು. ಮಾಡುವಾಗ ಕಿರ್ನಾಲ್ಗೆ ಕತ್ತರಿಸಿದ್ರು.
ಸರಿ, ನನಗದು ಗೊತ್ತಿಲ್ಲ, ಯಾಕೆ ನನಗೆ ಅನ್ಕಾನ್ಷಿಯಸ್ ಸ್ಟೇಟಲ್ಲೇ ಇರ್ತಿದ್ದೆ ನಾನು, ತುಂಬ ಜ್ವರ ಇದ್ದಾಗೆ. ಸರಿ, ಆಪ್ರೇಷನ್ ಆಯಿತು. ಆಮೇಲೆ ಮಾತಾಡೋಕ್ಕೆ ಹೋಗ್ತೀನಿ, ವಾಯ್ಸೇ ಬರ್ತಾ ಇಲ್ಲ.
ಹ್ಮ್ ಹ್ಮ್
ಚೆಕಪ್ಪಿಗೆ ಹೋದಾಗ ಕೇಳಿದೆ, ಹಿಂಗಂದೆ, ಇಲ್ಲ ಇಲ್ಲ ಅದು ಬರಲ್ಲ ಅದು ಅಷ್ಟೇ ಅಂದರು. ಬಾವಿಲಿ ಬಿದ್ದಂಗೆ ಆಗೋಯ್ತು ನನಗೆ. ನನ್ನ ಆಸ್ತಿನೇ ಮಾತು, ಮಾತಾಡೋಕ್ಕಾಗಲ್ಲ ಅಂದ್ಬಿಟ್ರಲ್ಲ, ಭಾಳ ಬೇಜಾರಾಗ್ಬಿಡ್ತು.
ಹ್ಮ್
ಆಮೇಲೆ ಹೇಳಿದ್ರು, ನೀವು ಸ್ವಲ್ಪ ಹುಷಾರಾದ್ಮೇಲೆ ಸ್ಪೀಚ್ ಥೆರಪಿಗೆ ಹೋದರೆ ಒಂದು ಅಲ್ಪ ಸ್ವಲ್ಪ ವಾಯ್ಸ್ ಬಂದರೂ ಬರ್ಬೋದು, ಬಟ್ ಅದು ಅಶ್ಯೂರ್ ಮಾಡಲ್ಲ ಅಂದರು. ತುಂಬ ದುಃಖ ಆಗೋಯ್ತು ನನಗೆ. ತಕ್ಷಣ ನೆನಪಾಯ್ತು, ಅಯ್ಯೋ ಸಬ್ಕಾನ್ಷಿಯಸ್ ಮೈಂಡ್ ಇರುವಾಗ ನಾನು ಯಾಕೆ ಯೋಚನೆ ಮಾಡೋದು. ನಾನು ತುಂಬ ಒಳ್ಳೆ ಸಂಗೀತ ಹಾಡ್ತಾ ಇದ್ದೆ. ನಾನು ಎಲ್ಲ ಬ್ಯಾಂಕಲ್ಲಿ ಏನು ಫಂಕ್ಷನ್ ಆದರೂ ಪ್ರೇಯರ್ ಎಲ್ಲ ನಾನೇ ಮಾಡ್ತಾ ಇದ್ದಿದ್ದು. ಹಾಡೋ ಹಂಗಿಲ್ಲ, ಮಾತಾಡೋ ಹಂಗಿಲ್ಲ ಅಂದ್ಬಿಟ್ರಲ್ಲ, ಬಹಳ ದುಃಖ ಆಗಿತ್ತು. ಸಬ್ಕಾನ್ಷಿಯಸ್ ಮೈಂಡಿಗೆ ಹೋಗಿ ನಾನು ಹೇಳ್ತಾ ಬಂದೆ, ನನಗೆ ಧ್ವನಿ ಬೇಕು, ನಾನು ಮಾತಾಡಬೇಕು, ಮಾತೇ ನನ್ನ ಆಸ್ತಿ. ಹಾಗಾಗಿ ನನಗೆ ದಯವಿಟ್ಟು ನೀ ಏನು ಮಾಡ್ತೀಯೋ, ಹೇಗೆ ರಿಪೇರ್ ಮಾಡ್ತೀಯೋ ಗೊತ್ತಿಲ್ಲ, ನನಗೆ ಅಟ್ಲೀಸ್ಟ್ ನನ್ನ ಮನಸ್ಸಲ್ಲಿರೋದನ್ನು ನಾಲ್ಕು ಜನ ಕೇಳೋಕ್ಕೆ ತಿಳಿಸೋಷ್ಟಾರು ಧ್ವನಿ ಕೊಡು ಅಂತ ದಿನಾ ಮಾಡ್ತಾಯಿದ್ದೆ. ಒಂದು 3-4 ತಿಂಗಳ ಹೊತ್ತಿಗೆ ಒಂಥರ ಕ್ರ್ಯಾಕ್ಡ್ ವಾಯ್ಸ್ ಥರ ಬಂತು. ಆಮೇಲೆ ಚೆಕಪ್ಗೆ ಹೋಗಿ ಬಂದರು, ಇಲ್ಲ ಮೇಡಮ್ ಸ್ವಲ್ಪ ಧೈರ್ಯ ತಗೋಬೇಕು, ನೀವು ಧೈರ್ಯ ಮಾಡ್ಕೋಬೇಕು ಅಂತೆಲ್ಲ ಹೇಳಿದ್ರು. ಆದರೆ ನಾನು ಸಬ್ಕಾನ್ಷಿಯಸ್ ಮೊರೆ ಹೋದೆ, ಧ್ಯಾನದ ಮೊರೆ ಹೋದೆ. ಕಲರ್ ಥೆರಪಿ ಕಲ್ತಾಗಿತ್ತು, ಕಲರ್ ಥೆರಪಿ ಕೊಟ್ಕೊಂಡೆ, ಬ್ಲೂ ಚಕ್ರ ಇದು ಮೆಡಿಟೇಷನ್ ಮಾಡ್ಕೊಂಡು ಕೊಡ್ತಾ ಹೋದೆ. ಸೊ ಹಾಗೆಲ್ಲ ಮಾಡ್ಕೊಂಡು ನನಗೆ 6 ತಿಂಗಳಲ್ಲಿ ಪೂರ್ತಿ ವಾಯ್ಸ್ ಬಂತು. ಆದರೆ ಮಾತಾಡಿದರೆ ಮಾರನೇ ದಿನ ಒಂಚೂರು ನೋವು ಇವತ್ತಿಗೂ ಬರುತ್ತೆ. ಕಿರ್ನಾಲ್ಗೆ ವೈಬ್ರೇಟ್ ಆಗಬೇಕಲ್ಲ ವಾಯ್ಸ್ ಬರೋಕ್ಕೆ, ಸ್ವಲ್ಪ ನೋವು ಬರುತ್ತೆ. ಹಾಡಂತೂ ಹೇಳೋಕ್ಕಾಗಲ್ಲ, ಪೂರ್ತಿ ಸ್ಟಾಪ್ ಆಗೋಯ್ತು.
ಹ್ಮ್ ಹ್ಮ್
ಬಟ್ I ಮೇ ಈಗ ನಾನು ಟೆಲಿಪತಿ, ನಾನೇ ನನಗೆ ಒಂದು ಅನುಭವ ಆಯಿತು. ಈಗ ಟೆಲಿಪತಿ ಬಗ್ಗೆ ನೀವು ಹೇಳಿದ್ರಿ, ನಾನು ಅಂದ್ಕೊಂಡಿದ್ದು ಪತ್ರಿಸರಿಗೆ ಇದು ಆಯಿತು ಅಂತ. ನಮ್ಮ ಅಕ್ಕನ ಮಗಳ ಮದುವೆನಲ್ಲಿ ನಮ್ಮ ಮನೆಯವರೆಲ್ಲ ಕಾರಲ್ಲಿ ಮದುವೆಗೆ ಹೋಗಿದ್ವಿ. ಅಲ್ಲಿಂದ ವಾಪಸ್ ಬರ್ತಾ ತುಮಕೂರಲ್ಲಿ ಒಂದು ಬಟ್ಟೆ ಎಕ್ಸಿಬಿಷನ್ಗೆ ಹೋಗಿದ್ದೀವಿ. ವಾಪಸ್ ಶಿವಮೊಗ್ಗಕ್ಕೆ ಬಂದ್ವಿ. ನಾನು ತರಕಾರಿ ತೊಗೊಂಡು ಮನೆಗೆ ಹೋಗಿ ಮಾಡಬೇಕು ಅಂತ ಇಳಿದ್ರೆ ನಂದು ವ್ಯಾನಿಟಿ ಬ್ಯಾಗು ಮಿಸ್ ಆಗಿಬಿಟ್ಟಿದೆ. ಆಗ ಗೊತ್ತಾಗಿಲ್ಲ. ಮನೆಗೆ ಹೋಗ್ಬಿಟ್ಟು ವ್ಯಾನಿಟಿ ಬ್ಯಾಗ್ ನೋಡ್ತೀನಿ, ಇಲ್ವೇ ಇಲ್ಲ. ಮದುವೆಯಲ್ಲಿ ನಾನು ಹಾಕ್ಕೊಳ್ಳೋಕ್ಕೆ, ನನ್ನ ಮಗಳು ಹೇರ್ಕೊಳ್ಳೋಕ್ಕೆ, ನನ್ನ ಮಗಳು ದೊಡ್ಡ ಮಗಳು ಮದುವೆಯಲ್ಲಿ ಕೊಟ್ಟಿರೋ ಚಿನ್ನ ಅಷ್ಟು ಚಿನ್ನ ಹೊಟ್ಟಾಯ್ತು. ಆದರೆ ನನಗೆ ಧ್ಯಾನ ಸಬ್ಕಾನ್ಷಿಯಸ್ ಮೈಂಡ್ ಇದ್ದಿದ್ರಿಂದ ಧೈರ್ಯ ಕೆಡಲಿಲ್ಲ. ಅದು ಹೂಬತ್ತಿ ಹಾಕಿ ದೇವ್ರಿಗೆ ದೀಪ ಹಚ್ಚಕ್ಕೆ ಟ್ರೈ ಮಾಡಿದ್ರೆ ಸಿಕ್ಲಿಲ್ವಲ್ಲ ಅಂತ ಫಸ್ಟ್ ಚಿನ್ನ ಹೋಗಿದೆ ಅಂತ ಗೊತ್ತಾಗಿದೆ. ಸರಿ, ಕೂತ್ಕೊಂಡು ಸ್ನಾನ ಮಾಡಿಬಿಟ್ಟು ಧ್ಯಾನ ಕೂತ್ಕೊಂಡ್ರೆ ನನಗೊಂದು ಮೆಸೇಜ್ ಬಂತು, ನಿನ್ನ ಬ್ಯಾಗ್ ಇರೋ ಹಾಗೇ ಸಿಗುತ್ತೆ, don't worry ಅಂತ. ನಾನು ತಕ್ಷಣ ಯಾರಿಗೆ ಈ ಬ್ಯಾಗ್ ಸಿಕ್ಕಿದ್ರು ಅದು ನನಗೆ ಹಿಂತಿರುಗಿಸೋ ಅಂತ ಬುದ್ಧಿ ಅವ್ರಿಗೆ ಸಿಗ್ತಾ ಇದೆ ಅಂತ ನಾನು ಟೆಲಿಪತಿ ಕಳಿಸ್ತಾ ಇದ್ದೆ. ಒಂದೇ ಒಂದು ರೂಪಾಯು ಹಾಳಾಗದೆ, ಒಂದು ಖರ್ಚೀಫು ಹೋಗದೆ ನನಗೆ ಆ ಬ್ಯಾಗ್ ಸಿಕ್ತು.
ಹೇಗೆ?
ಆ ರಾಜಾಜಿನಗರ್ ಮೇನ್ ರೋಡಲ್ಲಿ, ವೆಸ್ಟ್ ಆಫ್ ಕಾರ್ಡ್ ರೋಡಲ್ಲಿ ಹೋಗ್ತಾ ಅಲ್ಲಿ ಒಂದು ಹೋಟೆಲ್ ಹತ್ರ ಒಂದು ಫೋನ್ ಮಾಡೋಕ್ಕೆ ನಿಂತುಬಿಟ್ಟು ಫೋನ್ ಮಾಡಿದ್ದೆ ಯಾರಿಗೋ. ಅವರು ಫೋನ್ ಮಾಡಿದ್ರು ನನಗೆ, ಗೋಪಾಲ್ ಅಂದ್ಬಿಟ್ಟು. ಫೋನ್ ಮಾಡಿ ಅದರೊಳಗಡೆ ನಾನು ಯಾವಾಗಲೂ ನನಗೊಂದು ಅಭ್ಯಾಸ, ಯಾವುದೇ ಪರ್ಸು ಏನೇ ತಗೊಂಡ್ರು ಅದ್ರಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಯಾವ್ದಾದ್ರು ಒಂದು ನಂಬರ್ ಹಾಕಿ ಅದರಲ್ಲಿ ಇಡೋದು. ಸೊ ಆ ಥರದಲ್ಲಿ ಅವರು ನೆಕ್ಸ್ಟ್ ಡೇ ನಾನು ಫೋನ್ ಮಾಡಿದ್ರು. ಫೋನ್ ಮಾಡಿಬಿಟ್ಟು, ಮನೋರಮಾ ಅಂದರೆ ನೀವೇನಾ ಅಂದರು. ಹೌದು ನಾನೇ.
ಸರಿ, ನಿಮ್ಮ ಪರ್ಸೊಳಗಡೆ ಒಂದು ಚೀಟಿ ಸಿಕ್ತು ನನಗೆ, CS Lakshmi ಅಂತ. ಇಲ್ವಾರಕ್ಕೆ ಫೋನ್ ಮಾಡಿದೆ ನಾನು. ಅವರು ಫೋನ್ ಮಾಡಿ ನಿಮಗೆ ಮನೋರಮ ಗೊತ್ತಾ ಅಂತ ಕೇಳಿದಾರಲ್ಲ, ಅವ್ರು ಆಕ್ಸಿಡೆಂಟಲ್ಲಿ ಸತ್ತೋಗಿದ್ದೀನಿ ಅನ್ಕೊಂಡಿದ್ದಾರೆ ಅವರು. ಯಾಕೆ ಏನು ಅಂತಿದ್ದಾರೆ, ಏನಿಲ್ಲ ಅವ್ರ ನಂಬರ್ ಕೊಡಿ ಅಂತ ನಂಬರ್ ಇಸ್ಕೊಂಡು ನನಗೆ ಫೋನ್ ಮಾಡಿ, ಮನೋರಮಾ ಅಂತ ಫೋನ್ ಮಾಡಿಬಿಟ್ಟು ನಿಮ್ಮದು ಈ ಥರ ಚೀಲ ಸಿಕ್ಕಿದೆ, ಹೋಟೆಲಲ್ಲಿದೆ ಅಂದರು. ಹೋಟೆಲಿಗೆ ನಾನು ಬಂದೇ ಇಲ್ಲ ಸರ್, ಹೋಟೆಲ್ಗೂ ನಂಗೆ ಸಂಬಂಧನೇ ಇಲ್ಲ, ಬಂದಿಲ್ಲ. ಇಲ್ಲಮ್ಮ, ನಮ್ದೊಂದು ಬೂತ್ ಇದೆ ಮುಂದ್ಗಡೆ, ಅಲ್ಲಿ ನಿಮ್ಮ ಬ್ಯಾಗ್ ಸಿಕ್ಕಿದೆ ಅಂದರು. ಬೂತಲ್ಲಿ ಹೆಂಗೆ ಸರ್, ನಾನು ಬೆಳಗ್ಗೆ ಬಂದಿದ್ದು ಹೌದು, ಆದರೆ ಬೂತಲ್ಲಿ ಫೋನ್ ಮಾಡಿ ಬಂದ್ಬಿಟ್ಟಿದ್ದೀನಿ, ನನ್ನ ಬ್ಯಾಗಲ್ಲಿ ಬಿಟ್ಟಿಲ್ಲ, ತುಮಕೂರಲ್ಲಿ ತೊಗೊಂಡು ಉಪಯೋಗಿಸಿದ್ದೀನಿ. ಗೊತ್ತಿಲ್ಲಮ್ಮ ಇಲ್ಲಿದೆ ಅಂತಂದ್ರು. ಆಮೇಲೆ ಕೆಲಸದವ್ರು ಹೇಳಿದ್ದಾರೆ, ನೋಡಿ ಬ್ಯಾಗ್ ಇದೆ, ಏನು ಮಾಡಿದ್ರೆ ಇಟ್ಬಿಡು ಅಟ್ಟದಲ್ಲಿ, ಮಾರನೇ ದಿನ ಫೋನ್ ಮಾಡಿ ಮಾತಾಡ್ಸೋಣ ಅಂತ. ಯಾರು ಹುಡುಗರು ಯಾರು ತೊಗೊಂಡಿಲ್ಲ, ಇಟ್ಟಿದ್ದಾರೆ. ಫೋನ್ ಮಾಡಿದ್ರು. ಅಲ್ಲೊಂದು ಬಹಳ ಒಂದು ಎಲ್ರಿಗೂ ನಂಬಕ್ಕಾಗದೇ ಇರೋವಂಥ ಒಂದು ವಿಚಾರ ಆಯ್ತು ಅಲ್ಲಿ. ಈ ಬ್ಯಾಗ್ ನಿಮ್ಮದೇ ಅನ್ನೋಕ್ಕೆ ಏನು ಪ್ರೂಫು ಅಂತ ಕೇಳಿದ್ರು ಅವರು, ಮಿಸ್ಟರ್ ಗೋಪಾಲ್, ಇವತ್ತಿಗೂ ಇದ್ದಾರೆ ಅವರು. ಆವಾಗ ನಾ ಹೇಳಿದೆ, ಸರ್ ಆ ಬ್ಯಾಗಲ್ಲಿ ಒಂದು ಚೆಕ್ ಬುಕ್ ಇದೆ, ಓಡಿ ಚೆಕ್ ಬುಕ್ ಇದೆ, ಅದನ್ನು ತಗೊಳ್ಳಿ ಸರ್ ಅಂತ. ಅದು ಅಕೌಂಟ್ ನಂಬರ್ ಗೊತ್ತಾ ನಿಮಗೆ ಅಂದರು. ಅಕೌಂಟ್ ನಂಬರ್ ನಿಮ್ಗೆ ಬಾಯಲ್ಲೇ ಇರುತ್ತೆ, ಇನ್ನೇನಾರ ಹೇಳೋಕ್ಕಾಗತ್ತಾ ಪ್ರೂಫು ಅಂದರು. ಸರ್ ಚೆಕ್ ಬುಕ್ ತೆಗೀರಿ ಹಿಂದೆ. ಚೆಕ್ ಬುಕ್ ತೆಗೆದ್ರು. ಆ ಚೆಕ್ ಬುಕ್ಕಲ್ಲಿರೋ ಅಂಥ ಚೆಕ್ ಲೀಫ್ ನಂಬರ್ನ ನಾ ಶಿವಮೊಗ್ಗದಿಂದ ಪಬ್ಲಿಕ್ ಬೂತಿಂದ ನಂಬರ್ ಓದ್ ಹೇಳಿದೆ ಅವ್ರಿಗೆ. ಹೇಳ್ಬಿಟ್ಟು ಈ ಥರ ಇದೆ ಸರ್, ಅದು ನೋಡಿ. ಹೆಂಗಮ್ಮ ಹೇಳ್ತಾ ಇದ್ದೀರಾ ಅಲ್ಲಿಂದ ಅಂದರು. ಸರ್ ನಾನೊಬ್ಳು ಧ್ಯಾನಿ, ಏನು ಈ ಕ್ಷಣಕ್ಕೆ ನಂಗೆ ಕಾಣಿಸ್ತಾ ಇದೆ ಹೇಳ್ತಾ ಇದ್ದೀನಿ. ಈ ನಂಬರ್ ನನಗೆ ಬೆಂಗಳೂರಿಗೆ ಬರೋಕ್ಕಾಗಲ್ಲ ಇಸ್ಕೊಳ್ಳೋಕ್ಕೆ, ನಾನು ಸ್ನೇಹಿತೆಯನ್ನು ಕಳಿಸ್ಕೊಡ್ತೀನಿ, ದಯವಿಟ್ಟು ಈ ಬ್ಯಾಗನ್ನು ಅವ್ರ ಹತ್ರ ಕೊಟ್ಟು ಕಳಿಸಿ ಅಂತ ಹೇಳಿದೆ. ಅವ್ರಿಗೆ ಆಶ್ಚರ್ಯ ಆಗೋಯ್ತು, ನಿಜವಾಗ್ಲೂ ಆಶ್ಚರ್ಯ ಕಣಮ್ಮ.
ಆ ಚೆಕ್ ಬುಕ್ಕಿನ ನಂಬರನ್ನು ಯಾರು ಜ್ಞಾಪಕ ಇಟ್ಕೊಳ್ಳೋಕೆ?
ಆ ಕ್ಷಣದಲ್ಲಿ ಅದು ಸಾಧ್ಯ ಆಯಿತು. ಆ ನಂಬರನ್ನ ಬರೆದು ಕೊಟ್ಟೆ, ನನ್ನ ಫ್ರೆಂಡಿಗೆ ಫೋನ್ ಮಾಡಿ ಹೇಳಿದೆ. ಅವಳು ನಮ್ಮ ಮನೆಯವರಾಗ ಬೆಂಗಳೂರಿನಲ್ಲಿ ಒಂದು ಮೀಟಿಂಗಿಗೆ ಹೋಗಿದ್ರು, ಅವರಿಬ್ಬರು ಹೋಗಿ ಅದನ್ನು ಕಲೆಕ್ಟ್ ಮಾಡಿದ್ರು. ಕಲೆಕ್ಟ್ ಮಾಡ್ಕೊಳ್ಳುವಾಗ ಒಂದು ಸಂಗತಿ ಆಯಿತು, ಅದರಲ್ಲಿ ಏನೇನಿದೆ ಅಂತ ಹೆಂಗೆ ಅಂತ.
ಹ್ಮ್
ಹಾಗೆ ಅದನ್ನೂ ಹೇಳಿದೆ, ಏನಿದೆ ಅಂತ ಹೇಳಿದೆ, ಅದನ್ನು ಕೊಟ್ಟರು.
ಹ್ಮ್
ಒಂದು ಇಟ್ಕೊಳ್ಳೋದ್ರೆ ನಂಗೆ ಅಷ್ಟು ವಾಪಸ್ ಕೊಟ್ಟರು. ಆ ಹುಡುಗರಿಗೆ ಇಬ್ಬರಿಗೂ ಚಿನ್ನದ ಉಂಗುರಗಳು ಮಾಡಿಸ್ಕೊಟ್ಟೆ ನಾನು ಸಂತೋಷಕ್ಕೋಸ್ಕರವಾಗಿ.
ಅಲ್ಲ, ಹಾಗೆ ನಾವು ಕೇಳ್ತಾ ಹೋದರೆ ಮನೋರಮಾ ಅವರ ಒಂದು ಒಂದು ನೆನಪಿನ ಬುತ್ತಿಯಲ್ಲಿ ಬಹಳಷ್ಟು ಘಟನೆಗಳು, ಪವಾಡಗಳು ನಡೆದಿದೆ. ಮತ್ತು ನಿರಂತರವಾಗಿ ಅವರು ಈ ಧ್ಯಾನವನ್ನು ಪ್ರಾಕ್ಟೀಸ್ ಮಾಡ್ತಿರೋದ್ರಿಂದ ಬಹಳಷ್ಟು ಆರೋಗ್ಯಯುತರಾಗಿ ಮತ್ತು ಸಮಾಜಕ್ಕೂ ಬಹಳಷ್ಟು ಕಾಣಿಕೆಯನ್ನು ನಿರಂತರವಾಗಿ ಕೊಡ್ತಾ ಬಂದಿದ್ದಾರೆ. ಶಿಕ್ಷಣ ಕ್ಷೇತ್ರ ಆಗಿರ್ಬೋದು, ಬ್ಯಾಂಕಿಂಗ್ ಕ್ಷೇತ್ರ ಆಗಿರ್ಬೋದು, ಧ್ಯಾನ, ರೇಖಿ, ಆಕ್ಯುಪ್ರೆಷರ್ ಇದೆಲ್ಲವೂ, ಈ ಎಲ್ಲದರ ಜೊತೆ ಅವರು ಒಂದು ಒಳ್ಳೆಯ ಸಂಸಾರವನ್ನು ಎರಡು ಮಕ್ಕಳ ತಾಯಿಯಾಗಿ ಅವರು ನಡೆಸಿದ್ದಾರೆ ಮತ್ತು ಸಮಾಜಕ್ಕೂ ಅವರು ನಿರಂತರವಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇಂಥ ಹಿರಿಯರು ಬಂದಿರುವಂಥದ್ದು ನಮ್ಮೆಲ್ಲರಿಗೂ ಬಹಳ ಸಂತೋಷ ತಂದಿದೆ. ನಮ್ಮ ಇವತ್ತಿನ ಈ ಕಾರ್ಯಕ್ರಮವನ್ನು ನಾವು ಇಲ್ಲಿಗೆ ಮುಗಿಸಬೇಕಾಗಿದೆ. ಶ್ರೀಮತಿ ಮನೋರಮಾ ಅವರಿಗೆ ಬಸವ ಟಿವಿಯ ಪರವಾಗಿ ನಾವೆಲ್ಲ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಧನ್ಯವಾದಗಳು.
Thank you madam, thank you so much. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ, ಇದು ಸಂಸ್ಕಾರದ ಬೆಳಕು. ಎಲ್ಲರಿಗೂ ಶರಣು ಶರಣಾರ್ಥಿ.